ಎಲ್ಲರಿಗೂ ಬೆಳಗಿನ ಶುಭೋದಯ. ನನ್ನ ಹೆಸರು ದೀಕ್ಷಿತ್. ನಾನು KPS HONNAVALLI ಶಾಲೆಯಲ್ಲಿ 9ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಈ ತಿಂಗಳ ಅಂದರೆ ಜನವರಿ 12ನೇ ತಾರೀಕಿನಂದು ನಮ್ಮ ಶಾಲೆಯಲ್ಲಿ ರಾಷ್ಟ್ರೀಯ ಯುವಕರ ದಿನಾಚರಣೆಯನ್ನು ತುಂಬಾ ವಿಜೃಂಭಣೆಯಿಂದ ಆಚರಿಸಲು ನಾವೆಲ್ಲ ಹಮ್ಮಿಕೊಂಡಿದ್ದೇವೆ. ರಾಷ್ಟ್ರೀಯ ಯುವಕರ ದಿನ ಅಂದ್ರೆ ಸ್ವಾಮಿ ವಿವೇಕಾನಂದರ ಜನ್ಮದಿನ. ಈ ಒಂದು ಸ್ವಾಮಿ ವಿವೇಕಾನಂದರ ಜನ್ಮದಿನವನ್ನ ಯುವಕರ ದಿನ ಅಂತಾನೆ ಯಾಕೆ ಆಚರಿಸ್ತೀವಿ, ಇದರ ಹಿಂದಿನ ಮರ್ಮವೇನು ಅಂತ ತಿಳ್ಕೊಬೇಕು ಅಂದ್ರೆ, ಸ್ವಾಮಿ ವಿವೇಕಾನಂದರು ನಮ್ಮ ಜೀವನದ ಮೂರು ಹಂತಗಳು ಅಂದ್ರೆ ಅದು ಬಾಲ್ಯ, ಯೌವನ, ಮುಪ್ಪು. ಈ ಮೂರು ಹಂತಗಳಲ್ಲಿ ನಾವು ಸ್ವಾಮಿ ವಿವೇಕಾನಂದರನ್ನು ಹೆಚ್ಚಾಗಿ ನೋಡೋದು ಆ ಯೌವನದಲ್ಲಿ. ಯೌವನದ ಯುವಕರಾಗಿ ನಮ್ಮ ಸ್ವಾಮಿ ವಿವೇಕಾನಂದರು ಹೆಚ್ಚಾಗಿ ಕಾಣಿಸ್ಕೋತಾರೆ. ನಾವು ಎಲ್ಲ ಕೂಡ ನೋಡಿರ್ತೀವಿ, ಆದ್ರೆ ಮುದುಕರಾದಂತಹ ಸ್ವಾಮಿ ವಿವೇಕಾನಂದರನ್ನು ಯಾರು ಕೂಡ ನೋಡಿಲ್ಲ. ಯಾಕಂದ್ರೆ ಸ್ವಾಮಿ ವಿವೇಕಾನಂದರು ಅಂದ್ರೆ ಯುವಕರು, ಯುವಕರು ಅಂದ್ರೆ ಸ್ವಾಮಿ ವಿವೇಕಾನಂದರು. ಸೊ ಆದ್ರಿಂದ ಸ್ವಾಮಿ ವಿವೇಕಾನಂದರ ದಿನಾಚರಣೆಯನ್ನ ಅವರೇ ಸ್ವತಃ ಹೇಳ್ತಾರೆ, ಯುವಕರ ದಿನಾಚರಣೆಯನ್ನಾಗಿ ಆಚರಿಸ್ರಿ ಅಂತ. ಅದಕ್ಕೆ ಸ್ವಾಮಿ ವಿವೇಕಾನಂದರ ದಿನಾಚರಣೆಯನ್ನ ನಾವು ಆಚರಿಸ್ತೀವಿ. ಯುವಕರು ಅಂದ್ರೆ ಯಾರು? ಯುವಕರು ಅಂದ್ರೆ ನೆಲಗುದ್ದಿ ನೀರ್ ತೆಗೆಯುವಂತವ್ರು, ಕಲ್ ತಿಂದು ಅರಗಿಸ್ಕೊಳ ಅಂತವ್ರು, ಅವರನ್ನ ನಾವು ಯುವಕರು ಅಂತ ಕರಿತೀವಿ. ಯಾಕಂದ್ರೆ ಸ್ವಾಮಿ ವಿವೇಕಾನಂದರ ಬಗ್ಗೆ ಕೆಲವು ಕವಿಗಳು ಹೇಳ್ತಾರೆ, ಸ್ವಾಮಿ ವಿವೇಕಾನಂದ ಅಂದ್ರೆ ಯಾರು? ಭಾರತಾಂಬೆ ಹೆಮ್ಮೆಯ ಪುತ್ರ, ಸಿಡಿಲ ಮರಿ, ವೀರ ಕೇಸರಿ ಅಂತಹ ಒಂದು ಸಂತ ಯಾರಾದ್ರೂ ಇದಾರೆ ಅಂದ್ರೆ ಅದು ಕೇವಲ ಸ್ವಾಮಿ ವಿವೇಕಾನಂದರು ಮಾತ್ರ. ಆ ಸ್ವಾಮಿ ವಿವೇಕಾನಂದರನ್ನ ಓದ್ದವರು ಜಗತ್ತಿನಲ್ಲಿ ಎಂದೂ ಕೂಡ ಸಾಮಾನ್ಯರಾಗಿ ಉಳಿಲಿಲ್ಲ. ಸ್ವಾಮಿ ವಿವೇಕಾನಂದರನ್ನು ಓದ್ದವರು ಜಗತ್ತಿನಲ್ಲಿ ಒಂದು ದೊಡ್ಡ ಅಸಾಮಾನ್ಯರಾಗಿ ಬೆಳೆದರು. ಸ್ವಾಮಿ ವಿವೇಕಾನಂದರನ್ನು ಓದ್ದವರು ಆ ಓದವರಿಗೆ ಒಂದು ದೊಡ್ಡ ಉದಾಹರಣೆ ಅಂದ್ರೆ ಅದು 16 ವರ್ಷದ ಒಬ್ಬ ಯುವಕ, 16 ವರ್ಷದ ಇನ್ನು ಮಗು, ಅವನು ನಮ್ಮ ಸೈನಿಗೆ ಸೇರ್ಕೋತಾನೆ. ಸೈನಿಗೆ ಸೇರ್ಕೊಂಡಂತ ಸುಮಾರು ವರ್ಷಗಳಾದ್ಮೇಲೆ ಅವನಿಗೆ ರಜೆ ಸಿಗುತ್ತೆ. ರಜಕ್ಕೆ ಅಂತ ಊರಿಗೆ ಬರ್ತಾನೆ. ಊರಿಗೆ ಬಂದು ನೋಡಿದ್ರೆ ಅವನ ಬಂಧು ಬಳಗ ಆಗಿರ್ಬೋದು, ಗೆಳೆಯ ಗೆಳತಿಯರಾಗಿರ್ಬೋದು, ಯಾರು ಕೂಡ ಇಲ್ಲ. ಎಲ್ಲರೂ ಕೂಡ ಸತ್ತು ಸ್ವರ್ಗ ಸೇರಿದ್ದಾರೆ ಅಲ್ಲಿ. ಈಗ ನನ್ನ ಹಬ್ಬ ಇದೆ, ಅವನ ಹಬ್ಬ ಇರ್ತಾನೆ, ನನ್ನ ಹಬ್ಬ ಇದ್ರೆ ಏನ್ ಮಾಡೋಣ ಅಂತ ಹೇಳ್ಬಿಟ್ಟು ಅವನಿಗೆ ಜೀವದ ಮೇಲೆ ಜಿಗುಪ್ಸೆ ಬರುತ್ತೆ. ಜಿಗುಪ್ಸೆ ಬಂದು ನಾನಿದ್ದು ಏನೂ ಮಾಡ್ಬೇಕಾಗಿಲ್ಲ ಈಗ, ಅತ್ತಾಗಿ ನಾನು ಹೋಗ್ಬಿಟ್ಟು ಸತ್ಬಿಡೋಣ ಅಂತ ಹೇಳಿ ರೈಲು ಹೊಳಿ ಮೇಲೆ ಹೋಗಿ ಮಲ್ಕೊಂಡು ತನ್ನ ತಲೆಯನ್ನ ಆ ರೈಲಿಗೆ ಕೊಡ್ತಾನೆ. ಇನ್ನೇನು ರೈಲು ಬಂದೇ ಬಿಡ್ತು ಅನ್ನಂಗಿರ್ತಾನೆ. ಆದ್ರೆ ಆ ರೈಲು ತುಂಬಾ ಗಂಟೆಗಳಾದ್ರೂ ಕೂಡ ಬರಲ್ಲ. ಏನಿದು ಇಷ್ಟೊತ್ತು ಕಾದ್ರೂ ಕೂಡ ರೈಲ್ ಬರ್ಲಿಲ್ವಲ್ಲ, ಅಲ್ಲಿ ಹೋಗಿ ಕೇಳೋಣ ಅಂತ ಹೇಳ್ಬಿಟ್ಟು ಆ ಒಂದು ರೈಲು ನಿಲ್ದಾಣಕ್ಕೆ ಹೋಗ್ಬಿಟ್ಟು ಕೇಳ್ತಾನೆ. ಹೋಗಿ ಕೇಳಿದಾಗ ಆ ಒಂದು ಅಲ್ಲಿ ಅನೌನ್ಸ್ ಮಾಡೋರು ಹೇಳ್ತಾರೆ, ರೈಲು ಸುಮಾರು 3 ಗಂಟೆಗಳವರೆಗೆ ಈಗ ಬರೋದಿಲ್ಲ, 3 ಗಂಟೆಗಳ ನಂತರ ರೈಲು ಬರುತ್ತೆ ಅಂತ. ಆಗ ಇನ್ನೇನ್ ಮಾಡೋದು, ರೈಲು ಅಂತೂ 3 ಗಂಟೆ ತನಕ ಬರಲ್ಲ, ನಾನಿನ್ನ ಸ್ವಲ್ಪ ಟೀನಾದ್ರೂ ಕುಡಿಯೋಣ, ಲಾಸ್ಟ್ ನನ್ನ ಜೀವನ ಸತ್ತೋಗ್ಬಿಡ್ತೀನಿ ಅಂತ ಹೇಳಿ ಆ ಒಂದು ಟೀ ಶಾಪಿಗೆ ಹೋಗ್ಬಿಟ್ಟು ಟೀ ಕುಡಿಯಕ್ಕೆ ಹೋಗ್ತಾನೆ. ಆ ಟೀ ಕುಡಿತಾ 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 ಇನ್ನೂ ಏನಾದ್ರೂ ಮಾಡ್ಬೇಕು ಅನ್ಸುತ್ತೆ ಅವನಿಗೆ. ಆಗ ಅಲ್ಲಿರ್ತಕ್ಕಂಥ ಒಂದು ಸ್ವಾಮಿ ವಿವೇಕಾನಂದರ ಪುಸ್ತಕ, ಅವನಿಗೆ ಕೇವಲ ಪುಸ್ತಕ ಓದ್ಬೇಕು ಅಂತ ಮಾತ್ರ ಬರುತ್ತೆ, ಆದ್ರೆ ಅವನ ಅದೃಷ್ಟನೇ ಇರ್ಬೋದು, ಅವನಿಗೆ ಆ ಮಹಾತ್ಮ ಸ್ವಾಮಿ ವಿವೇಕಾನಂದರ ಪುಸ್ತಕವೇ ಸಿಕ್ಬಿಡುತ್ತೆ. ಆಗ ಸ್ವಾಮಿ ವಿವೇಕಾನಂದರ ಬಗ್ಗೆ ಓದ್ತಾ ಓದ್ತಾ ಓದ್ತಾನೆ. ಮೊದಲಿಗೆ ಮೊದಲ ಸಾಲೆ ಮೊದಲ ಪುಟವೇ ಅವನು ಓದೋದು, ಏಳಿ ಎದ್ದೇಳಿ ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎಂಬಂತಹ ಅವರ ತುಂಬಾ ಫೇಮಸ್ ಆದಂತಹ ಹೇಳಿಕೆಯನ್ನ ಓದಿ ಆ ಒಂದು ಪುಸ್ತಕವನ್ನ ಪೂರ್ತಿ ಓದಾದ್ಮೇಲೆ ಅವನಿಗೆ ಅನ್ಸುತ್ತೆ, ಥೂ, ನಾನ್ಯಾಕೆ ಈ ತರ ಆದ್ಬಿಟ್ಟೆ, ನಾನು ಸಾಯ್ಬೇಕು ಅಂತ ಅನ್ಕೊಂಡ್ಬಿಟ್ನಲ್ಲ, ನಾನು ಇನ್ನು ಸಾಧಿಸಿರೋದೇನು ಇಲ್ಲ, ನಾನು ನನ್ನ ಜೀವನದಲ್ಲಿ ತುಂಬಾ ಸಾಧನೆಯನ್ನ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅವನು ತನ್ನ ಊರಿಗೆ ಬಂದು ಶುರು ಮಾಡ್ತಾನೆ. ಅವನ ಕೆರಿಯರ್ ಆಗ ಶುರು ಆಗುತ್ತೆ. ಅಲ್ಲಿ ಬಂದ್ಬಿಟ್ಟು ಅವನಿಗಿದ್ದಂತಹ ಸ್ವಲ್ಪ ಜಮೀನಿನಲ್ಲೇ ಅವನು ಬೆಳೆ ಬೆಳೆದು ಬಂಗಾರ ಅಂತ ಬೆಳೆ ಬೆಳಿತಾನೆ. ಆಗ ಅವ್ರ ಊರಲ್ಲೆಲ್ಲ ಹೀರೋ ಆಗ್ತಾನೆ, ಜಿಲ್ಲೆಲ್ಲಾಗಿರ್ಬೋದು, ತಾಲೂಕಲ್ಲಾಗಿರ್ಬೋದು, ಅವ್ರಿಗೆಲ್ಲ ರೋಲ್ ಮಾಡಲ್ ಆಗ್ತಾರೆ. ಅವರು ರಾಜ್ಯದಲ್ಲೆಲ್ಲ ಒಬ್ಬ ಲೀಡರ್ ಅಂತ ಕರ್ಸ್ಕೊತಾರೆ. ಆಗ ದೇಶದಲ್ಲಿ ಇಡೀ ನಮ್ಮ ಭಾರತ ದೇಶದಲ್ಲಿ ಅವರೊಬ್ಬ ಅಣ್ಣ ಹಜಾರೆಯಾಗಿ ಬೆಳೀತಾರೆ. ಅವರೇ ನಮ್ಮ ಅಣ್ಣ ಹಜಾರೆ. ಅವರನ್ನ ಒಂದು NDTV ಅವರು ಇಂಟರ್ವ್ಯೂ ಮಾಡುವಂತ ಸಮಯದಲ್ಲಿ ಕೇಳ್ತಾರೆ, ಏನಿದು ಅಣ್ಣ ಹಜಾರೆ ಅವರೇ ಮ್ಯಾಜಿಕ್ಕು ಅಂತ. ಆಗ ಅಣ್ಣ ಹಜಾರೆ ಅವರು ಹೇಳ್ತಾರೆ, ಅಲ್ಲಮ್ಮ, ನಾನೇನು ಮಾಡ್ಲಿಲ್ಲ, ಆ 20 ವರ್ಷದ ಯುವಕ ಯುವತಿಯರು ಈ 70 ವರ್ಷದ ದೇವರ ಮಾತು ಕೇಳ್ತಾ ಇದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಈ ದೇವರ ಒಳಗಿರ್ತಕ್ಕಂಥ ಸ್ವಾಮಿ ವಿವೇಕಾನಂದರು ಅಂತ ಮಾತನಾಡ್ತಾರೆ. ಹೌದು, ಸ್ವಾಮಿ ವಿವೇಕಾನಂದರು ಯಾಕೆ ಅವ್ರಿಗೆಲ್ಲ ಅಷ್ಟು ಇನ್ಸ್ಪಿರೇಷನ್ ಅಂತ ಹೇಳಿದಾಗ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಕಬ್ಬಿಣದಂತಹ ಮಾಂಸಖಂಡಗಳು, ಉಕ್ಕಿನಂತಹ ನರಮಂಡಲಗಳು, ವಿದ್ಯುತ್ ಅಂತಹ ಬುದ್ಧಿವಂತಿಕೆ ಇದ್ದಂತಹ ಕೇವಲ ಇಚ್ಛಾಶಕ್ತಿ ಇದ್ದಕ್ಕಂತಹ ಕೇವಲ 10 10 ಜನ ಯುವಕ ಯುವತಿಯರನ್ನ ಕೊಡಿ ಸಾಕು, ನಾನು ನಮ್ಮ ದೇಶ ಭಾರತವನ್ನ ಕೇವಲ 10 ದಿವಸದಲ್ಲಿ ವಿಶ್ವಗುರು ಭಾರತವನ್ನಾಗಿಸ್ತೀನಿ ಅನ್ನತಕ್ಕಂಥ ಮಾತನ್ನ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ಅದೋ ನೋಡು ಬೆಟ್ಟ ಅಂದ್ರೆ ಬೆಟ್ಟ ನೋಡ್ತಾ ನಿಂತ್ಕೊಂಡ್ಬಾರ್ದಂತೆ, ಪುಡಿ ಮಾಡ್ಬೇಕು ಸ್ವಾಮೀಜಿ ಅಂತ ಕೇಳ್ಬೇಕಂತೆ. ಅದೋ ನೋಡು ದೇಶ ಅಂದ್ರೆ ದೇಶ ನೋಡ್ತಾ ನಿಂತ್ಕೊಂಡ್ಬಾರ್ದಂತೆ, ದೇಶ ಕಟ್ಟಂತ ಕೆಲಸ ಮಾಡ್ಬೇಕಂತೆ. ಅದಕ್ಕೆ ಅಂತಹ ಗುಣಗಳಿರುವ ಕೇವಲ 10 10 ಜನ ಯುವಕರನ್ನ ಕೊಡ್ರಿ ಅಂತ ಕೇಳಿದ್ದು ಸ್ವಾಮೀಜಿ ಅವರು. ಇಂತಹ ಒಬ್ಬ ಸ್ವಾಮೀಜಿ ಬಾಲ್ಯದಲ್ಲಿ ಹೇಗಿದ್ರು, ಅವರ ಹುಟ್ಟಿನ ಮರ್ಮವೇನು ಅಂತ ತಿಳ್ಕೊಳೋದಾದ್ರೆ ಅವರ ಬಾಲ್ಯ. ಸ್ವಾಮಿ ವಿವೇಕಾನಂದರು ಹುಟ್ಟಿದ್ದು 1863 ಜನವರಿ 12ನೇ ತಾರೀಕು. ಅವರ ತಂದೆಯ ಹೆಸರು ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿ ದೇವಿ. ಈ ವಿಶ್ವನಾಥ ದತ್ತ ಅವರು ವಕೀಲರ ವೃತ್ತಿ ಅಂದ್ರೆ ಲಾಯರ್ ಆಗಿದ್ರು. ಅವರು ಆ ಒಂದು ವಕೀಲ ವೃತ್ತಿಯಿಂದ ತಮಗೆ ಬೇಕಾಗುವಷ್ಟು ವರಮಾನ ಸಿಕ್ತಿತ್ತು. ಆದ್ರಿಂದ ಅವರು ಜೀವನ ಮಾಡಕ್ಕೆ ಏನು ಕಷ್ಟ ಇರಲ್ಲ. ಆದ್ರೆ ಭುವನೇಶ್ವರಿ ದೇವಿಯವರು ಅವರಿಗೆ ಅನುರೂಪವಾದವಳು. ಹೇಗಂದ್ರೆ ಆ ಭುವನೇಶ್ವರಿ ದೇವಿಯವರು ತುಂಬಾ ದೇವರ ಪೂಜೆಯನ್ನ ಮಾಡೋದು, ದೇವರ ವ್ರತವನ್ನ ಮಾಡೋದು, ಪ್ರತಿನಿತ್ಯ ದೇವಸ್ಥಾನಕ್ಕೆ ಭೇಟಿ ನೀಡೋದು ಅವರ ಕೆಲಸವಾಗಿರುತ್ತೆ. ಈ ಒಂದು ಇಂತಹ ಅವರಿಬ್ಬರಿಗೂ ಕೂಡ ಅವರ ಕಲ್ಯಾಣವಾದ ನಂತರ ಸುಮಾರು ಇಬ್ಬರು ಹೆಣ್ಣು ಮಕ್ಕಳನ್ನ ಜನನವಾಗುತ್ತೆ ಅವರಿಗೆ. ಆದ್ರೆ ಆ ಇಬ್ಬರು ಹೆಣ್ಣು ಮಕ್ಕಳಿಂದ ಅವರಿಗೆ ಮನಸ್ಸಿಗೆ ತೃಪ್ತಿಯಾಗಿರಲ್ಲ. ಪುತ್ರ ವ್ಯಾಮೋಹದಿಂದ ತನಗೆ ಒಬ್ಬ ಗಂಡು ಮಗು ಆದ್ರೆ ನಮ್ಮ ಭವಿಷ್ಯದ ದಿನಗಳು ಚೆನ್ನಾಗಿರುತ್ತೆ ಅಂತ ಪುತ್ರ ವ್ಯಾಮೋಹಕ್ಕೆ ಬಿದ್ದು ಅವರ ಮನೆ ದೇವರಾದಂತಹ ಕಾಶಿ ವಿಶ್ವೇಶ್ವರನಿಗೆ ಹರಕೆಯನ್ನ ಕಟ್ತಾರೆ. ತಂದೆಯೇ, ನನಗೆ ಒಬ್ಬ ಪುತ್ರನನ್ನು ಕರುಣಿಸು, ನಾನು ಅವನಿಗೆ ಹೆಸರನ್ನು ನಿನ್ನ ಹೆಸರಿನಿಂದಲೇ ಇಡ್ತೀನಿ ಅಂತಕ್ಕಂಥ ಬೇಡಿಕೆಯನ್ನ ಆ ವಿಶ್ವೇಶ್ವರನ ಹತ್ರ ಇಡ್ತಾರೆ. ವಿಶ್ವೇಶ್ವರನ ಹತ್ರ ಇಟ್ಟಾಗ ಅವರಿಗೆ ಅದಾದ ಕೆಲವೇ ದಿನಗಳ ನಂತರ ಆ ಶಿವ, ವಿಶ್ವೇಶ್ವರನ ರೂಪದಲ್ಲಿರ್ತಕ್ಕಂಥ ಶಿವ ಅವರ ಕನ್ಸಲ್ ಬರ್ತಾರೆ. ಕನ್ಸಲ್ ಬಂದು ಅವರ ಆ ಕನ್ಸಲ್ ಬಂದ ತಕ್ಷಣ ಒಂದು ಮಗು ರೂಪಕ್ಕೆ ಶಿವ ಬರ್ತಾನೆ. ಮಗು ರೂಪಕ್ಕೆ ಶಿವ ಬಂದಾದ ನಂತರ ಆ ಮಗು ತನ್ನ ತೊಡೆಯ ಮೇಲೆ ಬಂದು ಆಡೋದಕ್ಕೆ ಶುರು ಮಾಡುತ್ತೆ. ಆಟ ಆಡ್ತಾ ಆಟ ಆಡ್ತಾ ಆಟ ಆಡ್ತಾ ಕನಸು ಮಾಯವಾಗುತ್ತೆ, ಆ ಮಗುನೂ ಕೂಡ ಮಾಯ ಆಗುತ್ತೆ. ಆ ಭುವನೇಶ್ವರ ದೇವಿಗೆ ಏನೋ ಅಂತ ಸಂತೋಷ, ನನಗೆ ಗಂಡು ಮಗು ಆಗ್ತಾ ಇದೆ ಅನ್ನುವಂಥ ಉಲ್ಲಾಸ. ಆದ್ರೆ ಕನಸು ಮುಗಿದ ತಕ್ಷಣ ಅವಳಿಗೆ ಬೇಜಾರಾಗುತ್ತೆ. ಇದಾದ ಕೆಲವೇ ತಿಂಗಳುಗಳ ನಂತರವೇ ಅವರಿಗೆ ಆ ಒಂದು ಗಂಡು ಮಗುವಿನ ಜನ್ಮವಾಗುತ್ತೆ. ಆ ವಂಶ ಪಾರಂಪರ್ಯವಾಗಿ ಅವರು ದತ್ತ ಕುಟುಂಬದವರು. ಅದಕ್ಕೋಸ್ಕರ ದತ್ತ ಎನ್ನುವಂತ ಒಂದು ಹೆಸರಿನಿಂದಲೇ ಅವರ ಹೆಸರನ್ನು ಇಡಬೇಕು ಅಂತ ನರೇಂದ್ರನಾಥ ದತ್ತ ಅನ್ನುವಂಥ ನಾಮಧೇಯವನ್ನ ಅವರಿಗೆ ನಾಮಕರಣ ಮಾಡ್ತಾರೆ. ತಂದೆ ಮತ್ತು ತಂದೆ ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿ ದೇವರು ಅವರನ್ನ ಮುದ್ದಿನಿಂದ ಬಿಲೆ ಎನ್ನುವಂತ ಹೆಸರಿಂದ ಕರೀತಾ ಇರ್ತಾರೆ. ಇದಾದ ನಂತರ ಮಗ ಬೆಳಿತಾನೆ, ಬೆಳೆದು ದೊಡ್ಡವನಾಗ್ತಾನೆ. ಹುಟ್ಟಿನಿಂದನೇ ಅವರು ತುಂಟನಾಗಿ ಹುಟ್ಟಿರ್ತಾನೆ, ತುಂಬಾ ತರಲೆಯನ್ನ ಮಾಡ್ತಿರ್ತಾನೆ. ಅವರಿಗಿದ್ದಂತಹ ಇಬ್ಬರು ಅಕ್ಕರನ್ನು ಕೂಡ ಗೋಳೈಕೊಳ್ಳೋದು ಇವರ ಒಂದು ಇಷ್ಟದ ಕೆಲಸವಾಗಿರುತ್ತೆ. ಸೊ ಅದೇ ತರ ಅವರು ಕೆಲವೊಂದು ತುಂಟಾಟಗಳನ್ನ ತಡೆಯಕ್ಕಾಗ್ದಲೆ ಅವರ ತಾಯಿ ಭುವನೇಶ್ವರಿ ದೇವಿ ಅವರಿಗಾಗಿ ಇಬ್ಬರು ದಾದಿಯರನ್ನ, ಅಂದ್ರೆ ಸಿಸ್ಟರ್ಸ್, ಅವ್ರನ್ನ ನೋಡ್ಕೊಳ್ಳುವಂತ ಕೆಲಸನ್ನ ಮಾಡಲಿಕ್ಕೆ ಇಬ್ಬರು ದಾದಿಯನ್ನು ಕೂಡ ಗೊತ್ತು ಮಾಡ್ತಾರೆ. ಇದಾದ ನಂತರ ಅವ್ರು ಹಿಂಗೆ ಬೆಳೀತಾ ಬೆಳೀತಾ ಹೋಗ್ತಿರ್ತಾರೆ. ಆದ್ರೆ ನನ್ನ ಮಗನಲ್ಲಿ ಇನ್ನೂ ಏನು ಇಂಪ್ರೂವ್ಮೆಂಟ್ಸ್ ಕಾಣ್ಲಿಲ್ವಲ್ಲ, ಇನ್ನೂ ಏನು ಇಂಪ್ರೂವ್ ಆಗ್ತಾ ಇಲ್ವಲ್ಲ ಅಂತ ಹೇಳ್ಬಿಟ್ಟು ಅವರಿಗೆ ಆ ಒಂದು ಕ್ಷಣ ಅನ್ಸಿದ್ದು ರಾಮಾಯಣ ಮಹಾಭಾರತ, ಅದನ್ನ ನನ್ನ ಮಗನಿಗೆ ಕಳಿಸ್ಬೇಕು ಅಂತ. ಸೊ ಅದೇ ತರ ತಾಯಿ ಭುವನೇಶ್ವರಿ ದೇವಿಯವರು ಅವನ ಮಗನ ಮೇಲಿನ ಪ್ರೀತಿಯಿಂದ, ಅವರ ಮಗನ ಮೇಲಿನ ಪ್ರೀತಿಯಿಂದ ನಾನು ಇವನಿಗೆ ರಾಮಾಯಣವನ್ನ ಮತ್ತು ಮಹಾಭಾರತವನ್ನ ಕಲಿಸ್ಲೇಬೇಕು ಅಂತ ಪಣ ತೊಟ್ಟಿದ್ದಕ್ಕೆ ಅವರು ಅವರ ಒಂದು ಬಾಲ್ಯದಲ್ಲಿ ಅಷ್ಟು ಚಿಕ್ಕವರಾಗಿಯೇ ರಾಮಾಯಣದ ದೊಡ್ಡ ದೊಡ್ಡ ಅಧ್ಯಾಯಗಳನ್ನ ತನ್ನ ನಾಲಿಗೆಯ ಮೇಲೆ ಸುಲಲಿತವಾಗಿ ಹೇಳ್ತಾ ಇರ್ತಾರಂತೆ. ಸೊ ಅದೇ ತರ ಅವರ
ಆ ರಾಮಾಯಣದಲ್ಲಿ ಬರ್ತಕ್ಕಂಥ ಅರ್ಜುನ ಪೌರುಷವಾಗಿರಬಹುದು, ಕರ್ಣನ ಕರುಣೆಯಾಗಿರಬಹುದು, ಪ್ರಹ್ಲಾದನ ಭಕ್ತಿಯಾಗಿರ್ಬೋದು, ಸೀತೆಯ ಪಾತಿವ್ರತ್ಯವಾಗಿರ್ಬೋದು, ಇವೆಲ್ಲ ಆ ನರೇಂದ್ರನಾಥ ದತ್ತನ ಮನಸ್ಸಿನಲ್ಲಿ ಬಂಡೆಗಳ ಮೇಲೆ ಕೊರೆದಂತಹ ಅಕ್ಷರದಂತೆ ಅಚ್ಚಳಿಯದಂತೆ ಉಳಿದುಬಿಟ್ಟು. ಇದಾದ ನಂತರ ನನ್ನ ಮಗ ಇಷ್ಟೊಂದು ಪ್ರತಿಭಾವಂತ ಇದನ್ನಲ್ಲ ಅಂತ ತಾಯಿ ಭುವನೇಶ್ವರಿ ದೇವಿ ಕೂಡ ಅನ್ಸೋದಕ್ಕೆ ಶುರುವಾಯಿತು. ಇದಾದ ನಂತರ ಆ ಒಂದು ಬಾಳೆಯ ತೋಟದ ಇನ್ಸಿಡೆಂಟ್ ಆಗುತ್ತೆ. ಆ ಬಾಲಕ ನರೇಂದ್ರ ಬೆಳೀತಾ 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 ದೇವರ ಮೇಲೆ, ದೇವರು ಅಂದ್ರೆ ಏನು, ದೇವರು ಎಲ್ಲಿರ್ತಾನೆ, ದೇವರು ಯಾವ ರೂಪದಲ್ಲಿರ್ತಾನೆ, ನನಗೆ ದೇವ್ರ ಜೊತೆ ಮಾತಾಡ್ಲಿಕ್ಕಾಗತ್ತಾ, ಈ ಥರ ಎಷ್ಟೊಂದು ಪ್ರಶ್ನೆಗಳು ಆ ಮನಸ್ಸಲ್ಲಿ ಉಟ್ಕೊಳ್ಳಿಕ್ಕೆ ಶುರು ಆಗ್ತವೆ. ಅದಕ್ಕೋಸ್ಕರ ಯಾರ ಹತ್ರನಾದ್ರೂ ಹೋಗ್ಬಿಟ್ಟು ನೀವು ದೇವ್ರು ನೋಡಿದ್ದೀರಾ ಸ್ವಾಮಿ, ನೀವು ದೇವ್ರು ನೋಡಿದ್ದೀರಾ, ಈ ಥರ ಎಲ್ಲ ಕೇಳ್ತಾ ಇರ್ತಾರೆ. ಆಗ ಒಬ್ರು ಕೇಳ್ತಾರೆ, ಆತನನ್ನ ಅಪಹಾಸ್ಯ ಮಾಡಕ್ಕೆ, ಆತನಿಗೆ ಹಾಸ್ಯ ಮಾಡ್ಲಿಕ್ಕೆ ಅವರು ಹೌದು ಕಣಪ್ಪ ನಾನು ದೇವ್ರು ನೋಡಿದ್ದೀನಿ ಅಂತ ಕೇಳ್ತಾರೆ, ಅಂತ ಹೇಳ್ತಾರೆ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಅಂದ್ರೆ ನರೇಂದ್ರನಾಥ ದತ್ತ ಅವರು, ಹೌದಾ ಸ್ವಾಮಿ ಹೌದಾ, ನೀವು ಎಲ್ಲಿ ನೋಡಿದ ದೇವ್ರ, ನಾನು ನೋಡ್ಬೇಕು, ಅವನು ಎಲ್ಲಿ ಬರ್ತಾನೆ ಅಂತ ಹೇಳ್ತೀರಾ ಅಂತಾರೆ. ಆಯ್ತಪ್ಪ ನೀವು ಎಲ್ಲಿ ಬರ್ತಾರೆ ಅಂತ ನೋಡುವಂತೆ ಅವರು ಇವತ್ತು ರಾತ್ರಿನೇ ಬರ್ತಾರೆ ಅಂತ ಹೇಳ್ತಾರೆ. ಹೌದಾ ಸ್ವಾಮಿ ಇವತ್ತು ರಾತ್ರಿನ ಎಲ್ಲಿ ಬರ್ತಾರೆ ಅಂದಾಗ, ಇವತ್ತು ನಮ್ಮೂರಿನ ಈಚೆ ತೋಟ ಐತಲ್ಲ ಬಾಳೆ ತೋಟ, ಆ ಬಾಳೆ ತೋಟಕ್ಕೆ ಹನುಮಂತನ ರೂಪದಲ್ಲಿ ಬರ್ತಾರೆ ಅಂತ ಹೇಳ್ತಾರೆ. ಆಗ ನರೇಂದ್ರನಾಥ ದತ್ತ ಅವರು ಹಿಂದೆ ಮುಂದೆ ಯೋಚನೆ ಮಾಡಲ್ಲ, ಡೈರೆಕ್ಟಾಗಿ ಆ ಬಾಳೆ ತೋಟಕ್ಕೆ ಹೋಗ್ಬಿಟ್ಟು ಕಾಯ್ತಾರೆ. ಕಾಯ್ದ್ರು ಕಾಯ್ದ್ರು 1 ಗಂಟೆ ಆಯ್ತು, 2 ಗಂಟೆ ಆಯ್ತು, 3 ಗಂಟೆ ಆಯ್ತು, ಬೆಳಕರಿತು, ಬರಲೇ ಇಲ್ಲ. ಯಾವ ಹನುಮಂತನು ಬರಲಿಲ್ಲ, ಯಾವ ದೇವರು ಬರಲಿಲ್ಲ. ಅಯ್ಯೋ ಏನಪ್ಪ ಈ ಥರ ಆಗ್ಬಿಡ್ತಲ್ಲ, ನನ್ನ ದೇವ್ರು ನೋಡೋಕ್ಕಾಗ್ಲೇ ಇಲ್ವಲ್ಲ ಅಂತ ಅವ್ರ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ. ಆ ಬೇಜಾರನ್ನ ತಾಯಿ ಭುವನೇಶ್ವರಿ ದೇವಿ ಹತ್ರ ಹೋಗಿ ಹಂಚ್ಕೊಂತಾರೆ. ಆದ್ರೆ ತಾಯಿ ಭುವನೇಶ್ವರಿ ದೇವಿ ಅವನ್ನ ಇನ್ನೊಂದ್ ಸ್ವಲ್ಪ ಆಸೆ ಮಾಡ್ಲಿಕ್ಕೆ, ಹೌದಪ್ಪ ದೇವ್ರು ಬಂದಿಲ್ಲ, ಆದ್ರೆ ದೇವ್ರು ಯಾವ್ದೋ ಬೇರೆ ಭಕ್ತರ ಮನೆಗೆ ಹೋಗಿರ್ಬೋದು, ನಾಳೆನೂ ಬರ್ತವ್ರೆ, ನೀ ನಾಳೆ ಹೋಗ್ಬಿಟ್ಟು ಕಾಯಿ ಅಂತ ಹೇಳ್ತಾರೆ. ಅಯ್ಯೋ ನಮ್ಮ ಅಮ್ಮ ಹೇಳಿದ್ರಲ್ಲ, ನಮ್ಮ ಅಮ್ಮ ಹೇಳಿದ್ಮೇಲೆ ದೇವ್ರು ಬಂದೇ ಬರ್ತಾರೆ ಅಂತ ಆ ದಿನನೂ ಕೂಡ ಕಾಯ್ತಾರೆ. ಆದ್ರೆ ಯಾವ ಹನುಮಂತನು ಬರಲ್ಲ, ಯಾರು ಬರಲ್ಲ. ಇದಾದ ನಂತರ ಇನ್ನೊಂದು ಇನ್ಸಿಡೆಂಟ್ ನಡೆಯುತ್ತೆ. ಅದೇ ಒಂದು ಆ ಸೀತಾರಾಮರ ಮೇಲೆ ಎಷ್ಟೊಂದು ಅವರು ಅವಲಂಬಿತವಾಗಿರ್ತಾರೆ, ಅವರನ್ನು ಎಷ್ಟೊಂದು ಹಚ್ಕೊಂಡಿರ್ತಾರೆ ಅಂದ್ರೆ, ಯಾವುದೋ ಒಂದು ಜಾತ್ರೆಗೆ ಹೋದಾಗ ಅಲ್ಲಿ ಸೀತಾ ಮತ್ತು ರಾಮರ ಮೂರ್ತಿ ಸಿಗುತ್ತೆ. ಆ ಮೂರ್ತಿನ ತಂದು ಮನೆಯಲ್ಲಿ ದಿನ ಪೂಜೆ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಆ ಒಂದು ರಾಮಾಯಣ ಮತ್ತು ಮಹಾಭಾರತವನ್ನ ಪೂರ್ತಿ ಮಂದಟ್ಟು ಮಾಡ್ಕೊಂಡಾದ್ಮೇಲೆ ರಾಮನ ಮೇಲೆ ಏನೋ ಒಂದು ಸ್ವಲ್ಪ ವೈಮನಸ್ಯ ಉಂಟಾಗುತ್ತೆ. ಆ ರಾಮ ಯಾಕೆ ಸೀತನ ಗಾಡಿಗೆ ದುಕ್ತಾ, ಅವನು ಅಷ್ಟೊಂದು ಕಟುಕನೋ ಅಂತ ಹೇಳ್ಬಿಟ್ಟು ಆ ಒಂದು ರಾಮ ಸೀತೆಯ ಇಬ್ಬರ ಒಂದು ಮೂರ್ತಿಯ ತಗೊಂಡು ಆಚೆ ಕಡೆಗೆ ಬಿಸಾಕ್ತಾರೆ. ಇದಾದ ನಂತರ ಆ ಸ್ಥಾನವನ್ನ ಆದಿಯೋಗಿಯಾದಂತಹ ಶಿವ ವಹಿಸ್ತಾನೆ. ಆ ಒಂದು ಶಿವ ಅವರ ಮನಸ್ಸಿನಲ್ಲಿ ಕೂತ್ಕೊಂತಾರೆ, ಅವನ ಪೂಜೆಯನ್ನು ಅವನು ಇಷ್ಟಪಡ್ತಾನೆ. ಒಂದು ಸನ್ನಿವೇಶದಲ್ಲಿ ಅವರು ಎಂಥ ಆಧ್ಯಾತ್ಮಿಕತೆಯನ್ನು ಹೊಂದಿದ್ರು ಅಂತ ನಮ್ಗೆಲ್ಲರೂ ಕೂಡ ಗೊತ್ತಾಗುತ್ತೆ. ಅದು ಯಾವುದು ಅಂದ್ರೆ, ಅವರು ಮಲಗುವಂಥ ವೇಳೆಯಲ್ಲಿ ಅವರ ಎರಡೂ ಉಬ್ಬಿನ ನಡುವೆ ಒಂದು ಬೆಳಕು ಕ್ರಿಯೇಟ್ ಆಗುತ್ತೆ. ಅದು ಕಾಲಕ್ರಮೇಣವಾಗಿ ಅವರು ದೊಡ್ಡದಾಗ್ತಾ ದೊಡ್ಡದಾಗ್ತಾ ತಮ್ಮ ದೇಹವನ್ನೆಲ್ಲ ಆವರಿಸಿ ಬಿಡುತ್ತೆ. ಇದರಿಂದ ಅವರು ಎಷ್ಟು ಆಧ್ಯಾತ್ಮಿಕವಾಗಿ ತಿಳ್ಕೊಂಡಿದ್ರು ಅನ್ನೋದನ್ನ ಗೊತ್ತಾಗುತ್ತೆ. ಇದಾದ ನಂತರ ಅವರು ಮಗು ಸಾಕು ಇನ್ನು ಆಟ ಆಡಿದ್ದು ಅಂತ ಹೇಳಿ ಶಾಲೆಗೆ ಸೇರಿಸ್ತಾರೆ. ಶಾಲೆಗೆ ಸೇರಿಸಿದಾಗ ಅವರು ಎಂಥ ಮನಸ್ಥಿತಿಯನ್ನು ಹೊಂದಿದ್ರು ಅಂದ್ರೆ, ತನ್ನ ಗೆಳೆಯರೊಂದಿಗೂ ಕೂಡ ಮಾತಾಡ್ತಾರೆ, ಜೊತೆಗೆ ಅವರ ಶಿಕ್ಷಕರು ಪಾಠ ಮಾಡ್ತಿರ್ತಾರಲ್ಲ ಅದನ್ನೂ ಕೂಡ ಕೇಳಿಸ್ಕೊಂತಾರೆ. ಇಂಥ ಮನಸ್ಥಿತಿ ಎಷ್ಟು ಜನಕ್ಕೆ ಇರುತ್ತೆ ಅಂದ್ರೆ ಕೇವಲ ಅದು ಸ್ವಾಮಿ ವಿವೇಕಾನಂದರು ಮಾತ್ರ. ಅವ್ರಿಗೊಬ್ಬರಿಗೆ ಕೂಡ ನಾನು ಇಲ್ಲಿವರೆಗೂ ನೋಡಿರೋ ಥರ ಅವ್ರೊಬ್ಬರಿಗೆ ಮಾತ್ರ ಇಂಥ ಒಂದು ಮನಸ್ಥಿತಿ ಇರೋದು. ಸೊ ಅವರು ಅದೇ ಥರ ಪಾಠ ಮಾಡ್ತಾ ಇರ್ತಾರೆ, ಗೆಳೆಯರೆಲ್ಲ ಇಲ್ಲಿ ಕುತ್ಕೊಂಡು ಏನೋ ಹಾಸ್ಯ ಮಾಡ್ತಾ ನಗ್ತಾ ಇರ್ತಾರೆ. ಆಗ ಅವರು ಗುರುಗಳು ಇರ್ತಾರಲ್ಲ, ಏ ಏನೋ ಮಾತಾಡ್ತಿರಲ್ಲ, ಎದ್ದಾಳ್ರಿ ಎದ್ದಾಳ್ರಿ, ಯಾರು ಏನ್ ಮಾತಾಡ್ತೀರ ಹೇಳ್ರಿ, ಸ್ವಾಮಿ ವಿವೇಕಾನಂದ ಅಂದ್ರೆ ಹೇಳಲ್ಲ, ನರೇಂದ್ರನಾಥ ಅಂತ ಇರುತ್ತಲ್ಲ ಹೆಸರು, ಆ ನರೇಂದ್ರನಾಥ ಇದೆ ಇದೆ ನೀನು ಅಂತ ಹೇಳ್ಬಿಟ್ಟು ಆ ಕ್ವಶನ್ ಕೇಳಿದಾಗ ಅವ್ರು ಹಿಂದೆ ಮುಂದೆ ಯೋಚನೆ ಮಾಡದೆ ಅವರು ಕೇಳ್ತಕ್ಕಂಥ ಪ್ರಶ್ನೆಗೆ ತಕ್ಕ ಉತ್ತರವನ್ನು ಕೊಡ್ತಾರೆ. ಇದರಿಂದ ಜೊತೆಯಲ್ಲಿದ್ದಂಥ ಫ್ರೆಂಡ್ಸ್ನ ಇಬ್ರು ನಿಲ್ಲಿಸ್ತಾರೆ ಬೆಂಚ್ ಮೇಕೆ, ಎದ್ದಾಳ್ರಿ ನೀವು ತಪ್ಪು ಮಾಡಿದ್ದೀರಾ ಮಾತಾಡಿದ್ರೆ ಎದ್ದಾಳ್ರಿ ಅಂತ. ಆಗ ಸ್ವಾಮಿ ವಿವೇಕಾನಂದ್ರ ಹೇಳ್ತಾರೆ, ಇಲ್ಲ ಗುರುಗಳೇ, ನಾನು ಕೂಡ ತಪ್ಪು ಮಾಡಿದ್ದೀನಿ, ನಾನು ಕೂಡ ಬೆಂಚ್ ಮೇಲೆ ನಿಂತ್ಕೊಂತೀನಿ, ಯಾಕಂದ್ರೆ ಅವ್ರ ಜೊತೆ ನಾನು ಕೂಡ ಮಾತಾಡಿದ್ದೀನಿ ಅಂತ. ಆಗ ಆ ಗುರುಗಳು ಸಹ ಒಪ್ಕೊಳಲ್ಲ, ನೀನ್ ಎಲ್ಲಿ ಮಾತಾಡಿದ್ಯಪ್ಪ, ನಾನು ಹೇಳಿದ್ದಕ್ಕೆ ಕರೆಕ್ಟಾಗಿ ಉತ್ತರ ಕೊಟ್ಟಲ್ಲ, ನೀನ್ ಎಲ್ಲಿ ಮಾತಾಡಿದ್ಯಾ ಅಂತ ಅವ್ರು ಹೇಳ್ತಾರೆ. ಸೊ ಇದು ಅವರ ಒಂದು ಗುಣ ಆಗಿರುತ್ತೆ. ಇದಾದ ನಂತರ ಮತ್ತೆ ಇನ್ನೊಂದು ಕತೆ ಆಗುತ್ತೆ. ಅದೇ ಅದರಲ್ಲಿ ಅವರು ಎಷ್ಟು ತುಂಬ ಆಧ್ಯಾತ್ಮಿಕವಾಗಿದ್ರು ಅನ್ನೋದೆಲ್ಲ ಗೊತ್ತಾಗುತ್ತೆ. ಇನ್ನೊಂದು ಸನ್ನಿವೇಶದಲ್ಲಿ ಅವರಿಗೆ ತನ್ನ ತಂದೆಯ ಮೇಲೆ ಏನೋ ಒಂದು ಸ್ವಲ್ಪ ಮುನುಸು ಬರುತ್ತೆ. ಆಗ ನೇರವಾಗಿ ತನ್ನ ತಂದೆ ಹತ್ರ ಹೋಗಿ ಕೇಳ್ತಾರೆ, ತಂದೆಯೇ ನೀನು ನನಗಾಗಿ ಏನು ಬಿಟ್ಟಿದ್ಯಪ್ಪ ಅಂತ. ಆಗ ಅದ್ಭುತವಾಗಿ ಹೇಳ್ತಾರೆ ವಿಶ್ವನಾಥ ದತ್ತರು, ಹೌದು ಮಗನೇ, ನಾನು ನಿನಗೋಸ್ಕರ ಏನು ಕೊಟ್ಟಿಲ್ಲ, ಆದರೆ ಒಂದ್ಸಲಿ ಹೋಗ್ಬಿಟ್ಟು ಕನ್ನಡಿ ಮುಂದೆ ನಿಂತ್ಕೊಂಡು ನೋಡ್ಕ, ನಾನು ನಿನಗೆ ಏನು ಕೊಟ್ಟಿದ್ದೀನಿ ಅಂತ ಗೊತ್ತಾಗುತ್ತೆ ಅಂತ. ಅದೇ ಕ್ಷಣ ಸ್ವಾಮಿ ವಿವೇಕಾನಂದರು ಹೋಗಿ ಕನ್ನಡಿ ಮುಂದೆ ನಿಂತ್ಕೊಂಡು ನೋಡ್ಕೋತಾರೆ. ಆಗ ಅವ್ರಿಗೆ ಕಂಡಿದ್ದೇನು? ಸದೃಢವಾದಂತಹ ದೇಹ, ಶಕ್ತಿಯುತವಾದಂತಹ ದೇಹ, ಆಧ್ಯಾತ್ಮಿಕತೆಯನ್ನ ಮೈತುಂಬ ತುಂಬಿಕೊಂಡಂತಹ ದೇಹ ಸ್ವಾಮಿ ವಿವೇಕಾನಂದರಿಗೆ ಕಾಣುತ್ತೆ. ಅದೇ ಅವರಿಗೆ ವಿಶ್ವನಾಥ ದತ್ತ ಅವರು ಕೊಟ್ಟಂತಹ, ನರೇಂದ್ರನಾಥರಿಗೆ ಕೊಟ್ಟಂತಹ ಒಳ್ಳೆಯ ಉಡುಗೊರೆಯಾಗಿದೆ. ನಮ್ಮ ತಂದೆಯವರು ನಿಮ್ಮ ತಂದೆಯವರು ಕೂಡ ಕೊಟ್ಟಂತೆ ಅವರೇನು ಆಸ್ತಿ, ಅಡವು, ಗೋಲ್ಡು, ಚಿನ್ನ ಈ ಥರ ಎಲ್ಲ ಕೊಡ್ಲಿಲ್ಲ. ಅವ್ರಿಗೆ ಕೊಟ್ಟಿದ್ದೇನು? ಅಂತಹ ಶಕ್ತಿಯುತವಾದಂತಹ ದೇಹ, ಶಕ್ತಿಯುತವಾದಂತಹ ಆಧ್ಯಾತ್ಮಿಕತೆ ತುಂಬಿರ್ತಕ್ಕಂತಹ ದೇಹ. ಇದಾದ ನಂತರ ಅವರಿಗೆ ಗುರುದರ್ಶನ ಆಗಬೇಕು ಅಂತ ಅನ್ಸುತ್ತೆ. ನಾನು ದೇವರನ್ನ ಕಾಣಬೇಕು ಅಂದ್ರೆ ನನಗೊಬ್ಬ ಗುರು ಬೇಕು ಅಂತ ಅನ್ಸುತ್ತೆ. ಅದೇ ಕ್ಷಣದಿಂದ ಗುರುಗಳನ್ನು ಹುಡುಕ್ಲಿಕ್ಕೆ ಶುರು ಮಾಡ್ತಾರೆ. ಸೊ ಆದ್ರಿಂದ ಸಿಕ್ತವ್ರನ್ನೆಲ್ಲ ಗುರುಗಳ ಗುರುಗಳು ಗುರುಗಳು ಅಂತ ಕೇಳ್ತಾ ಇರ್ತಾರೆ. ಆಗ ಅವರು ಯಾರೋ ದಾರಿ ಹೋಗೋರು ಹೇಳ್ತಾರೆ, ರವೀಂದ್ರನಾಥರ ತಂದೆಯವರಿದ್ದಾರಲ್ಲ ದೇವೇಂದ್ರನಾಥರು, ಅವರು ನಿನಗೆ ತಕ್ಕ ಗುರುಗಳಾಗ್ತಾರೆ, ಅವ್ರ ಹತ್ರ ಹೋಗ್ಬಿಟ್ಟು ನಿನ್ನ ಸಮಸ್ಯೆಗಳ ಕೇಳಪ್ಪ ಅಂತ. ಆತು ಈಗ ಗುರು ಒಬ್ಬರ ಸಿಕ್ಕವರೇ, ನಾನು ಹೋಗಿ ಕೇಳೋದ್ರಲ್ಲಿ ಏನ್ ತಪ್ಪಿದೆ ಅಂತ ಹೇಳ್ಬಿಟ್ಟು ಸ್ವಾಮಿ ವಿವೇಕಾನಂದರು ಅವ್ರ ಹತ್ರ ಹೋಗಿ ಕೇಳ್ತಾರೆ, ಮಹಾಶಯರೇ ನೀವು ದೇವರನ್ನು ಕಂಡಿರುವಿರಾ ಅಂತ. ಆಗ ಹೌದಪ್ಪ, ನಾನು ದೇವರನ್ನು ನೋಡಿದ್ದೀನಿ, ಆದ್ರೆ ನೀನು ಮಲ್ಕೋಬೇಕಾದ್ರೆ ಬೆಳಕನ್ನು ನೋಡ್ತೀಯ ನನ್ನೊಬ್ಬಿನ ನಡುವೆ ಅಂತ. ಆಗ ಹೌದು ಸ್ವಾಮಿಗಳೇ ನಾನು ನೋಡ್ತೀನಿ ಅಂತ ಹೇಳಿದಾಗ ಇವರಲ್ಲೇನೋ ಆಧ್ಯಾತ್ಮಿಕತೆ ಇರುತ್ತೆ ಅಂತ ಹೇಳ್ತಾರೆ. ಆಗ ದೇವೇಂದ್ರನಾಥರು ಕೆಲವು ಅಂಶಗಳನ್ನು ದೇವರ ಬಗ್ಗೆ ಹೇಳ್ತಾರೆ, ಆದ್ರೆ ನರೇಂದ್ರನಾಥ ದತ್ತರಿಗೆ ಅವ್ಯಾವು ಕೂಡ ಸಂತೃಪ್ತಿ ಅನ್ಸಲ್ಲ. ಆ ಕ್ಷಣದಿಂದನೇ ಇವ್ರು ನನಗೆ ತಕ್ಕ ಗುರುಗಳಾಗಕ್ಕೆ ಸಾಧ್ಯ ಇಲ್ಲ ಅಂತ ರಿಜೆಕ್ಟ್ ಮಾಡ್ಬಿಡ್ತಾರೆ. ಇದಾದ ನಂತರ ಮತ್ತೆ ಗುರುಗಳನ್ನು ಹುಡುಕಿ ಶುರು ಮಾಡ್ತಾರೆ. ಆಗ ಯಾರೊಬ್ರು ದಾರಿ ಹೋಕರು ಹೇಳ್ತಾರೆ, ರಾಮಕೃಷ್ಣ ಪರಮಹಂಸರು ಎಂಬಂತಕ್ಕಂತಹ ಒಬ್ಬ ಗುರುಗಳಿದ್ದಾರೆ, ಅವರು ತುಂಬಾ ಆಧ್ಯಾತ್ಮಿಕರು, ಆಧ್ಯಾತ್ಮಿಕ ಚಿಂತಕರು, ಅವ್ರ ಹತ್ರ ಹೋಗಿ ಕೇಳಿದ್ರೆ ನಿನ್ ಡೌಟ್ ಎಲ್ಲ ಕ್ಲಿಯರ್ ಆಗುತ್ತೆ ಕಣಪ್ಪ ಅಂತ. ಆ ಕ್ಷಣದಿಂದಲೇ ಅವರು ದಕ್ಷಿಣೇಶ್ವರಕ್ಕೆ ಹೋಗಿ ಅಲ್ಲಿ ರಾಮಕೃಷ್ಣ ಪರಮಹಂಸರನ್ನ ಕಾಣ್ತಾರೆ. ಆಗ ಆ ಕಂಡಂತಹ ಕ್ಷಣದಿಂದನೇ ಸ್ವಾಮಿ ವಿವೇಕಾನಂದರಿಗೆ ರಾಮಕೃಷ್ಣ ಪರಮಹಂಸ ಹೇಳ್ತಾರೆ, ಯಾಕಪ್ಪ ಇಷ್ಟೊಂದು ಲೇಟಾಗಿ ಬಂದೆ, ನನ್ನ ಕಾಣ್ಲಿಕ್ಕೆ ನಿಂಗೆ ಇಷ್ಟೊಂದು ತಕ ಬೇಕಾ? ಈ ಪ್ರಾಪಂಚಿಕರ ಹತ್ರ ಮಾತಾಡಿ ಮಾತಾಡಿ ನನಗೆ ಸಾಕಾಗೋಯ್ತಿ, ನೀನ್ ಇಷ್ಟು ತನಕ ಬಂದಲ್ಲಪ್ಪ ಅಂತ. ಆಗ ಸ್ವಾಮಿ ವಿವೇಕಾನಂದರಿಗೆ ಡೌಟ್ ಆಗ್ಬಿಡುತ್ತೆ, ಏನಿದು ಒಯ್ಯ ಏನನ್ನ ಹೇಳ್ತಿದ್ದಾನಲ್ಲ, ನಾನು ಹೆಂಗ್ ಇವ್ರಿಗೆ ಇಷ್ಟೊಂದು ಪರಿಚಯ ಇರೋ ಥರ ಮಾತಾಡೋಲ್ಲ, ನಾನು ನೋಡ್ತಿರೋದು ಇವತ್ತು ಇವ್ರನ್ನ ಅಂತ. ಆಗ ರಾಮಕೃಷ್ಣ ಪರಮಹಂಸರು ಇನ್ನೊಂದ್ ಸ್ವಲ್ಪ ಅವರಿಗೆ ಇಂಟ್ರೊಡಕ್ಷನ್ ಕೊಡ್ತಾ ಹೋಗ್ತಾರೆ, ನೀನು ಸಪ್ತರ್ಷಿಗಳಲ್ಲಿ ಒಬ್ಬ, ಈ ಒಂದು ಧರ್ಮವನ್ನ ಉದ್ಧರಿಸ್ಲಿಕ್ಕೆ ಬಂದಿದ್ದೀಯಾ, ನೀನು ನಿಮ್ಮ ಪ್ರಪಂಚವನ್ನ ಬಿಟ್ಟು ನಿನ್ನ ಕುಟುಂಬವನ್ನ ಬಿಟ್ಟು ಹೊರಗಡೆ ಬಾ ಅಂತಾರೆ. ಆಗ ಇವ್ರು ಯಾರೋ ಒಬ್ಬ ಹುಚ್ಚ ಇರ್ಬೇಕು ಅಂದ್ಕೊಂಡು ಸ್ವಾಮಿ ವಿವೇಕಾನಂದರು ಮತ್ತೆ ಮನೆಗೆ ಹಿಂದಿರುಗ್ತಾರೆ.
ಇದಾದ ನಂತರ ಮತ್ತೆ ಎರಡನೇ ಸರಿ 2 ತಿಂಗಳ ನಂತರ ಮತ್ತೆ ಅವರು ದಕ್ಷಿಣೇಶ್ವರಕ್ಕೆ ಬರ್ತಾರೆ. ಆಗ ದಕ್ಷಿಣೇಶ್ವರಕ್ಕೆ ಬಂದಾಗ, ಬಂದೆಯಾ ಬಾ, ನಾನು ನಿನಗೋಸ್ಕರನೇ ಕಾಯ್ತಿದ್ದೆ ಅಂತ ರಾಮಕೃಷ್ಣ ಪರಮಹಂಸರು ತುಂಬಾ ನಗುಮುಖದಿಂದ ಅವರನ್ನ ಸ್ವಾಗತ ಮಾಡ್ತಾರೆ. ಸ್ವಾಗತ ಮಾಡಿ ನಂತರ ರಾಮಕೃಷ್ಣ ಪರಮಹಂಸರ ಬಗ್ಗೆ ಸ್ವಾಮಿ ವಿವೇಕಾನಂದರಿಗೂ ಕೂಡ ಒಂದು ಒಂಥರ ಮನಸ್ಸಿರುತ್ತೆ, ಇವರು ನನಗೆ ಗುರುಗಳಾಗಿರ್ಬೋದು ಅಂತ, ಗುರುಗಳಾಗ್ತಾರೆ ಅಂತ. ಸೊ ಅವರನ್ನು ಟೆಸ್ಟ್ ಮಾಡ್ಲಿಕ್ಕೆ ₹1 ಕಾಯಿನ ಅವ್ರು ಮನ್ಕೊಳ್ಳೋ ಜಾಗದಲ್ಲಿ ಇಡ್ತಾರೆ. ಅವ್ರು ಮನ್ಕೊಳ್ಳೋ ಜಾಗದಲ್ಲಿ ಬಂದು ಕುತ್ಕೊಂಡಕ್ಕೆ ಅವರಿಗೆ ಚೇಳು ಕುಟಕಂದಂತೆ ಆಗ್ಬಿಡುತ್ತೆ. ಸ್ವಾಮಿ ವಿವೇಕಾನಂದ ಅವರು ಭಾರತದ ಬಗ್ಗೆ ಬೋಧನೆ ಮಾಡ್ಬೇಕಾದ್ರೆ ಹೇಳ್ತಾರೆ, ಓ ಯುವಕರೇ, ನಿಮ್ಮಲ್ಲಿರ್ತಕ್ಕಂತಹ ಆಧ್ಯಾತ್ಮಿಕ ಚಿಂತನೆಯನ್ನ, ನಿಮ್ಮಲ್ಲಿರ್ತಕ್ಕಂತಹ ಶಕ್ತಿಯನ್ನ ಸತ್ಕಾರ್ಯಗಳಿಗೆ, ಒಳ್ಳೆಯ ಕೆಲಸಗಳಿಗೆ, ಒಳ್ಳೆಯ ಕಾರ್ಯಗಳಿಗೆ ವಿನಿಯೋಗಿಸಿ, ಆಗ ನಿಮ್ಮ ಜೀವನ ಸಾರ್ಥಕವಾಗುತ್ತೆ ಅನ್ನುವಂತಹ ಮಾತನ್ನ ಸ್ವಾಮಿ ವಿವೇಕಾನಂದ ಸ್ವತಃ ಹೇಳ್ತಾರೆ. ಇದಾದ ನಂತರ ಸ್ವಾಮಿ ವಿವೇಕಾನಂದರವರು ಜಾಸ್ತಿ ದಿನ ಬದುಕಿಲ್ಲ. ಅವ್ರು ಹುಟ್ಟಿದ್ದು 1863 ಜನವರಿ 12ನೇ ತಾರೀಕು. ಅವರು ದೇಹ ತ್ಯಾಗ ಮಾಡಿದ್ದು 1902. ಅವರ ಆ ಎರಡೂ ಡೇಟ್ಗಳ ಮಧ್ಯೆ ಇರ್ತಕ್ಕಂಥ ವ್ಯತ್ಯಾಸ 39 ವರ್ಷ 5 ತಿಂಗಳು ಕೇವಲ 29 ದಿನಗಳು ಮಾತ್ರ. ಕೇವಲ ಸುಮಾರು 39 ವರ್ಷಕ್ಕೆ ಎಷ್ಟೆಲ್ಲ ಸಾಧನೆ ಮಾಡ್ತಾರೆ ಅವರು. ನಮ್ಮ ಭಾರತಕ್ಕೆ ಕೊಟ್ಟಂತಹ ಕೊಡುಗೆಗಳು ಅಪಾರವಾಗಿದೆ. ಇದಾದ ನಂತರ ರವೀಂದ್ರನಾಥ ಟ್ಯಾಗೂರ್ ಅವರು ನಮ್ಗೆಲ್ಲರೂ ಕೂಡ ಗೊತ್ತೇ ಇದೆ. ಅವರೇ ಹೇಳ್ತಾರೆ, ನೀನು ಭಾರತದ ಬಗ್ಗೆ ತಿಳಿಯಬೇಕೇ, ಹಾಗಾದ್ರೆ ಮೊದಲು ವಿವೇಕಾನಂದನನ್ನು ಓದು, ಆ ವಿವೇಕಾನಂದರಿಗೆ ಭಾರತದ ಬಗ್ಗೆ ಗೊತ್ತಿದೆ ಅನ್ನುವಂಥ ಮಾತನ್ನ ನಮ್ಮ ರವೀಂದ್ರನಾಥ ಟ್ಯಾಗೂರ್ ಅವರೇ ಹೇಳ್ತಾರೆ. ಇದಾದ ನಂತರ 1993ರಲ್ಲಿ ನಡೀತಕ್ಕಂತಹ ಅಮೆರಿಕದಲ್ಲಿ ನಡೆಯುವಂತಹ ಚಿಕಾಗೋ ವಿಶ್ವಧರ್ಮ ಸಮ್ಮೇಳನಕ್ಕೆ ಸ್ವಾಮಿ ವಿವೇಕಾನಂದರು ಹೋಗ್ಲಿಕ್ಕೆ, ಅಲ್ಲಿ ನಮ್ಮ ಭಾರತದ ಬಗ್ಗೆ, ಅಲ್ಲಿ ಭಾರತದ ವೈಶಿಷ್ಟ್ಯತೆಗಳ ಬಗ್ಗೆ ಭಾಷಣ ಮಾಡಲಿಕ್ಕೆ ಸ್ವಾಮಿ ವಿವೇಕಾನಂದರು ನಿಶ್ಚಯ ಮಾಡ್ತಾರೆ. ಅವ್ರು ನೋಡಿ, ಸೂಕ್ಷ್ಮವಾಗಿ ಗಮನಿಸಬೇಕು ಅನ್ನೋದು ಏನಂದ್ರೆ, 1963ರಲ್ಲಿ ವಿವೇಕಾನಂದರು ಹುಟ್ಟಿದ್ದು, ಆದ್ರೆ ಅಲ್ಲಿ ನಡೆದಿದ್ದು 1993. ಅದನ್ನು ಉಲ್ಟಾ ಮಾಡಿದ್ರೆ ಅಂದ್ರೆ ಕೇವಲ 30 ವರ್ಷಕ್ಕೆ ಆ ಒಂದು ದೊಡ್ಡ ಸಮ್ಮೇಳನಕ್ಕೆ ಹೋಗ್ತಾರೆ. ಅಲ್ಲಿ ಒಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅಂತ ಇರುತ್ತೆ. ಅಲ್ಲಿಗೆ ಬರ್ತಕ್ಕಂತಹ ಯುವಕರು, ಭಾಷಣಕಾರರು ನೀಟಾಗಿ ಶೂ ಹಾಕೊಂಡು, ಪ್ಯಾಂಟ್ ಹಾಕೊಂಡು, ಕೋಟ್ ಹಾಕೊಂಡೇ ಬರಬೇಕು ಅಂತ. ಆದ್ರೆ ನಮ್ಮ ಭಾರತದ ಪ್ರತಿನಿಧಿಯಾಗಿ ಹೋಗಿರೋದು ವಿವೇಕಾನಂದರು. ಅವರು ಕಾವಿ ಬಟ್ಟೆ ಹಾಕೊಂಡು ಪೇಟೆ ಕಟ್ಕೊಂಡು ಹೋಗಿದ್ದಾರೆ. ಅದನ್ನ ರಿಜೆಕ್ಟ್ ಮಾಡುವಂತ ಹಂತಕ್ಕೂ ಕೂಡ ಹೋಗ್ತಾರೆ. ಆದ್ರೆ ಮೊದಲನೇ ಸ್ಥಾನದಲ್ಲಿ ಇರ್ತಕ್ಕಂತಹ ಸ್ವಾಮಿ ವಿವೇಕಾನಂದರನ್ನ ಅವರು ಕೊನೆಯ ಸ್ಥಾನಕ್ಕೆ ಹಾಕ್ತಾರೆ. ಆದ್ರೆ ಸ್ವಾಮಿ ವಿವೇಕಾನಂದರು ಸ್ವಲ್ಪವೂ ಕೂಡ ಬೇಜಾರು ಮಾಡ್ಕೊಳಲ್ಲ. ನನ್ನ ಭಾರತ ನನ್ನ ಹೆಮ್ಮೆ, ಅದು ಫಸ್ಟ್ ಮಾಡಿದ್ರೇನೋ ಕೊನೆಗೆ ಮಾಡಿದ್ರೇನೋ ನಾನು ಮಾಡೇ ಮಾಡ್ತೀನಿ ಅಂತ ಕೊನೆಗೆ ಬಂದು ಭಾಷಣವನ್ನು ಶುರು ಮಾಡ್ತಾರೆ. My dear sisters and brothers of America ಅಂತ. ಅಂದ್ರೆ my dear sisters of America ಅಂದ್ರೆ ಅಮೆರಿಕದ ಸೋದರ ಸೋದರಿಯರೇ ಅಂತ ಹೇಳ್ತಿದ್ದಂಗೆ ಸುಮಾರು 3ರಿಂದ 4 ನಿಮಿಷಗಳ ಕಾಲ ಚಪ್ಪಾಳೆಯ ಸುರಿಮಳೆಯೇ ಸುರಿಯುತ್ತೆ ಅಮೆರಿಕದಲ್ಲಿ. ಯಾಕೆ ತುಂಬ ಜನ ಮಾತಾಡಿದ್ರು ಕೂಡ ಒಡೆದೇ ಇರ್ತಕ್ಕಂಥ ಚಪ್ಪಾಳೆ ಸ್ವಾಮಿ ವಿವೇಕಾನಂದರು ಮಾತಾಡಿದಾಗ ಯಾಕೆ ಹೊಡೆದ್ರು ಅನ್ನೋದನ್ನು ನೋಡೋದಾದ್ರೆ, ಅಲ್ಲಿ ಅವರು ಆ ಬ್ರಿಟಿಷರು ನಮಗೆ ಟೈಟಲ್ ಮಾಡಿಬಿಟ್ಟಿದ್ರು ಏನಂತ, ನಮ್ಮ ಭಾರತ ಹಾವಾಡಿಗ ರಾಷ್ಟ್ರ, ನಮ್ಮ ಭಾರತ ನಿಕೃಷ್ಟ ರಾಷ್ಟ್ರ, ನಮ್ಮ ಭಾರತ ಅಸಂಸ್ಕೃತ ರಾಷ್ಟ್ರ ಅಂತ ಟೈಟಲ್ ಕೊಟ್ಬಿಟ್ಟಿದ್ರು. ಅದಕ್ಕೆ ಅಂಥ ಒಂದು ಅವರು ಟೈಟಲ್ ಮಾಡ್ತಕ್ಕಂತಹ ನೆಲದ ಮೇಲೆ ನಿಂತ್ಕೊಂಡು ಮಾತಾಡ್ತಾರಲ್ಲ, ಅದಕ್ಕೆ ಹೊಡೆದ್ದು ಆ ಚಪ್ಪಾಳೆಯನ್ನ. ಇದಾದ ನಂತರ ಸ್ವಾಮಿ ವಿವೇಕಾನಂದರು ಸ್ವತಃ ಹೇಳ್ತಾರೆ, ನಾನು ಯಾವಾಗ ಭಾರತದಲ್ಲಿದ್ನಲ್ಲ ಆಗ ನಂಗೆ ಅಂದ್ಕೊಂಡಿದ್ದೆ ಏನಂತ, ನಮ್ಮ ಭಾರತದ ಮಣ್ಣು ತುಂಬ ಪವಿತ್ರ ಅಂತ. ಆಗ ನಾನು ಯಾವಾಗ ಅಮೇರಿಕಾಕ್ಕೆ ಹೋಗಿ ಆ ಮಣ್ಣಿನಲ್ಲಿ ಓಡಾಡ್ತೀನಲ್ಲ, ಆಗ ನಂಗೆ ಗೊತ್ತಾಗ್ತಾ ಇದೆ ಭಾರತದ ಮಣ್ಣಿನ ಕಣ ಕಣವೂ ಪ್ರಸಿದ್ಧ ಅಂತ. ಇದು ನಮ್ಮ ವಿವೇಕಾನಂದ ಸ್ವತಃ ಹೇಳ್ತಾರೆ. ಇದಾದ ನಂತರ ಅವರು ಅಮೇರಿಕಾದಲ್ಲಿ ಬೋಧನೆ ಮಾಡ್ತಕ್ಕಂಥ ಸಮಯದಲ್ಲಿ ಹೇಳ್ತಾರೆ, ಒಬ್ಬ ಶಿಷ್ಯ ಬೋಧನೆ ಮಾಡ್ತಾ ಇರ್ತಾರೆ, ಆದರೆ ಒಬ್ಬ ಶಿಷ್ಯ ನಂಗೊಂದು ಡೌಟ್ ಅಂತ ಕೇಳ್ತಾರೆ, ಗುರುಗಳೇ ನಂಗೊಂದು ಡೌಟ್ ಐತೆ ಅಂತ. ಸ್ವಾಮಿ ವಿವೇಕಾನಂದರು ಡೌಟ್ ಏನಪ್ಪ, ಆಗ ಏನ್ ಡೌಟ್ ಕೇಳಪ್ಪ ಅಂತ. ಆಗ ಆ ಒಬ್ಬ ಇರ್ತಾನಲ್ಲ ಆ ಶಿಷ್ಯ, ಅವನು ಹೇಳ್ತಾನೆ, ಗುರುಗಳೇ ನೀವು ಶೂ ಹಾಕೊಂಡಿದ್ದೀರಲ್ಲ, ಆ ಶೂ ಬಹಳ ಚೆನ್ನಾಗಿದೆ ಗುರುಗಳೇ, ಇದು ಯಾವ ದೇಶದ್ದು ಅಂತ. ಆಗ ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಹೌದೇನಪ್ಪ ಆ ಶೂ ತುಂಬಾ ಚೆನ್ನಾಗಿದೆ ನಿಜ, ಅದು ಬಹುಶಃ ಅಮೇರಿಕದಿರ್ಬೋದು ಕಣಪ್ಪ ಅಂತ ಹೇಳ್ತಾರೆ. ಆತ ಅಷ್ಟಕ್ಕೆ ಬಿಡಲ್ಲ, ಗುರುಗಳೇ ನೀವು ಆ ಪ್ಯಾಂಟ್ ಹಾಕೊಂಡಿದ್ದೀರಲ್ಲ, ಆ ಪ್ಯಾಂಟ್ ಇನ್ನೂ ಚೆನ್ನಾಗಿದೆ ಗುರುಗಳೇ, ಇದೇ ದೇಶದ್ದು ಅಂತ ಕೇಳ್ತಾರೆ. ಆಗ ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಹೌದಪ್ಪ ಈ ಪ್ಯಾಂಟು ಕೂಡ ತುಂಬಾ ಚೆನ್ನಾಗಿದೆ, ಇದು ಬಹುಶಃ ಇಟಲಿದಿರ್ಬೋದು ಅಂತ. ಆಗ ಆ ಒಬ್ಬ ಯುವಕ ಅಷ್ಟಕ್ಕೆ ಬಿಡಲ್ಲ, ಸ್ವಾಮಿ ಗುರುಗಳೇ ನೀವು ಮ್ಯಾಲೊಂದು ಜುಬ್ಬ ಪೈಜಾಮ ಹಾಕೊಂಡಿದ್ದೀರಲ್ಲ, ಅದು ಎರಡಕ್ಕಿಂತ ಬಹಳ ಚೆನ್ನಾಗಿದೆ ಗುರುಗಳೇ, ಇದೇ ದೇಶದ್ದು ಅಂತ ಕೇಳ್ತಾರೆ. ಹೌದೇನಪ್ಪ ಇದು ಫ್ರಾನ್ಸ್ದು ಇಟಲಿದು ಇರ್ಬೇಕು ಕಣಪ್ಪ ಅಂತ ಹೇಳ್ತಾರೆ. ಆಗ ಆ ಯುವಕ ಹೇಳ್ತಾನೆ, ಏನ್ ಗುರುಗಳೇ ಇದು, ಬಾಯ್ ಬಿಟ್ರೆ ಭಾರತ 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 ಅಂತೀರಾ, ಈ ತರ ಏನ್ ಗುರುಗಳೇ ಇದು ಅಂತ ಹೇಳ್ತಾರೆ. ಆಗ ಸ್ವಾಮಿ ವಿವೇಕಾನಂದ ಹೇಳ್ತಾರೆ, ಹೌದಪ್ಪ ನಿನ್ ಎಂಥ ಡೌಟ್ ಬಂದಿದೆ ನೋಡು, ನಿನ್ ಡೌಟ್ ನಿಜ, ಹೌದು ನಾನು ಅಮೇರಿಕದ ಶೂ ಬಳಸ್ತೀನಿ, ಯಾಕಂದ್ರೆ ಅಮೇರಿಕದವರು ನನ್ನ ಕಾಲ ಧೂಳಿಗೆ ಸಮ ಅಂತ ಹೇಳ್ತಾರೆ. ಆಗ ಹೌದು ನಾನು ಪ್ಯಾಂಟು ನಮ್ಮ ಫ್ರಾನ್ಸಿಂದ ಅಥವಾ ಇಟಲಿದ ಪ್ಯಾಂಟ್ ಬಳಸ್ತೀನಿ, ಯಾಕೆಂದ್ರೆ ಅವ್ರು ಯಾವತ್ತೂ ನನ್ನ ಸೊಂಟದಿಂದ ಕೆಳಗೆ ಇರ್ತಾರೆ. ಹೌದಪ್ಪ ನಾನು ಜುಬ್ಬ ಪೈಜಾಮನ ಫ್ರಾನ್ಸ್ನಿಂದನ ಹಾಕೊಂಡಿದ್ದೀನಿ, ಯಾಕೆಂದ್ರೆ ಅದು ಯಾವತ್ತೂ ನನಗೆ ಸೆಕ್ಯೂರಿಟಿ ಗಾರ್ಡ್ ಅಂದ್ರೆ ದ್ವಾರಪಾಲಕನಾಗಿ ಇಟ್ಕೊಂಡಿದ್ದೀನಿ ಅವ್ರನ್ನ, ಅದಕ್ಕೋಸ್ಕರ ಹಾಕೊಂಡಿದ್ದೀನಿ. ಇನ್ನೊಂದು ಮಾತು ಹೇಳ್ತೀನಿ ಕೇಳಂಗೆ, ಇದು ನನ್ನ ಭಾರತ ದೇಶ, ನನ್ನ ದೇಶ, ನನ್ನ ಭಾರತದ ಒಂದು ಬಟ್ಟೆ ಕಾವಿ ಬಟ್ಟೆ, ಅದಕ್ಕೋಸ್ಕರ ಆ ಕಾವಿ ಬಟ್ಟೆಯಿಂದ ಮಾಡ್ತಕ್ಕಂಥ ಪೇಟವನ್ನ ನನ್ನ ತಲೆಯಿಂದ ಮೇಲೆ ಇರುತ್ತೆ ನೋಡಿ ಯಾವತ್ತು ಅಂತ ಮಾತನ್ನ ನಮ್ಮ ಸ್ವಾಮಿ ವಿವೇಕಾನಂದ ಹೇಳ್ತಾರೆ. ಇದಾದ ನಂತರ ಅಲ್ಲಿಂದ ಅಮೇರಿಕದಿಂದ ಬರ್ತಾರೆ, ನಮ್ಮ ಭಾರತಕ್ಕೆ ಬಂದು ಕೊಲಂಬಿಯಾದಲ್ಲಿ ಲ್ಯಾಂಡ್ ಆಗ್ತಾರೆ. ಕೊಲಂಬಿಯಾದಿಂದ ಬಂದು ಇಳಿದ ತಕ್ಷಣ ಅಲ್ಲಿರ್ತಕ್ಕಂಥ ಮಣ್ಣೆಲ್ಲ ತಗೊಂಡ್ಬಿಟ್ಟು ತಲೆ ಮೇಲೆ ಇಟ್ಕೊಂಡು ಗಡಗಡ ಗಡಗಡ ಅಂತ ಮೈಗೆಲ್ಲ ಸವರ್ಕೊಂಡ್ಬಿಡ್ತಾರೆ. ಅಲ್ಲಿರ್ತಕ್ಕಂಥ ಮತ್ತೆ ಆ ಯುವಕ, ಆ ಶಿಷ್ಯ ಮತ್ತೆ ಬಿಡಲ್ಲ, ಏನ್ ಗುರುಗಳೇ ಇದು, ನಿಮ್ಗೇನು ಹುಚ್ಚು ತಿಳಿಯುತ್ತಾ, ಯಾಕೆ ಈ ತರ ಮಾಡ್ಕೊತಿದ್ದೀರಾ ಅಂತ ಹೇಳಿದಾಗ, ನೋಡಪ್ಪ ಆ ದೇಶದಲ್ಲಿ ಆ ರಾಷ್ಟ್ರದಲ್ಲಿ ನಂಗೆ ಬೆಂದು ನನ್ನ ಮೈಯೆಲ್ಲ ಮೈಲಿಗೆ ಆಗಿಬಿಟ್ಟಿದೆ, ಆದ್ರೆ ಈಗ ನನ್ನ ಪವಿತ್ರವಾದ ಮಣ್ಣಿಂದ ಆ ನನ್ನ ಮೈಲಿಗೆ ಆಗಿರ್ತಕ್ಕಂಥ ದೇಹವನ್ನ ಪುಣ್ಯ ಮಾಡ್ಕೊಂತಿದ್ದೀನಿ ನೋಡು ಅನ್ನುವಂಥ ಮಾತನ್ನ ಸ್ವಾಮಿ ವಿವೇಕಾನಂದ ಸ್ವತಃ ಆಡ್ತಾರೆ. ಇದಾದ ನಂತರ ಅವರು ಅವರೇ ಹೇಳ್ತಾರೆ, ಒಬ್ರು ಡೌಟ್ ಕೇಳ್ತಾರೆ, ಸ್ವಾಮಿ ವಿವೇಕಾನಂದ್ರೆ ನೀವು ಊಟ ಮಾಡುವಂಥ ಸಮಯದಲ್ಲಿ ಯಾಕೆ ಯಾವಾಗಲೂ ನೆಲದ ಮೇಲೆ ಕುತ್ಕೊಂಡು ಊಟ ಮಾಡ್ತೀರಾ ಅಂತ. ಆಗ ನಮ್ಮ ಸ್ವಾಮಿ ವಿವೇಕಾನಂದರು ಬಹಳ ಸುಂದರವಾಗಿ ಅವರಿಗೆ ಡೌಟ್ ಕ್ಲಿಯರ್ ಮಾಡ್ತಾರೆ. ನೋಡಪ್ಪ, ನಾವು ಊಟ ಮಾಡ್ತಕ್ಕಂತಹ ಸಮಯದಲ್ಲಿ ದೊಡ್ಡ ಅರಮನೆ ಮೇಲೆ ಕುಂತರೂ ಕೂಡ, ದೊಡ್ಡ ಪೀಠದ ಮೇಲೆ ಕುಂತರು ಕೂಡ ಯಾರಿಗ್ ಗೊತ್ತು, ನಮ್ಗೆ ಗ್ರಾಚಾರ ಕೆಟ್ಟಿ ಅದು ಕೂಡ ಕಸ್ಕೊಂಡು ಕೆಳಗೆ ಬಿದ್ಬೋದು. ಆಗ ನಾವು ಕೊನೆಯದಾಗಿ ಬೀಳೋದು ಎಲ್ಲಿಗೆ? ನೆಲದ ಮೇಕೆ. ಅದಕ್ಕೋಸ್ಕರ ನಾವು ನೆಲದ ಮೇಕೆ ಕುತ್ಕೊಂಡು ಉಂಡ್ರೆ, ಊಟ ಮಾಡಿದ್ರೆ ನಾವು ಎಲ್ಲಿಗೂ ಸಹ ಬೀಳಲ್ಲ, ನಮ್ಮ ಆತ್ಮಸ್ಥೈರ್ಯವನ್ನು ನಾವು ಕಾಪಾಡ್ಕೊಬೋದು ಅಂತ ಅನ್ನೋ ಮಾತನ್ನ ಅವರಿಗೆ ಹೇಳ್ತಾರೆ. ಇದಾದ ನಂತರ ಸ್ವಾಮಿ ವಿವೇಕಾನಂದರು ತಮ್ಮ ವಾಣಿಯಲ್ಲಿ ಅವರೇ ಹೇಳ್ತಾರೆ, ವಿಶ್ವಗುರು ಭಾರತದ ಉದಯ ಎಲ್ಲಿಂದ ಆಗೋದು? ವಿಶ್ವಗುರು ಭಾರತದ ಶುರುವಾಗೋದು ಹಸಿದವನ ಹೊಟ್ಟೆಯಿಂದ ಶುರುವಾಗುತ್ತೆ, ನೇಕಾರನ ಬಟ್ಟೆಯಿಂದ ಶುರುವಾಗುತ್ತೆ, ಮೀನುಗಾರನ ಬಲೆಯಿಂದ ಶುರುವಾಗುತ್ತೆ, ಚಾವಡಿಗನ ಜೋಪಡಿಯಿಂದ ಶುರುವಾಗುತ್ತೆ, ಬಡವನ ಗುಡಿಸಲಿಂದ ಶುರುವಾಗುತ್ತೆ ಅಂದ್ರೆ ಹೊರತು ಯಾವುದೇ ಆಗರ್ಭ ಶ್ರೀಮಂತನ ಒಂದು ದೊಡ್ಡ ಬಂಗಲೆಯಿಂದ ಶುರುವಾಗುತ್ತೆ ಅಂತ ಸ್ವಾಮಿ ವಿವೇಕಾನಂದರು ಎಂದೂ ಕೂಡ ಹೇಳಲಿಲ್ಲ. ಸ್ವಾಮಿ ವಿವೇಕಾನಂದರು ಎಂಥವರು ಅಂದ್ರೆ ನಮ್ಮ ಭವ್ಯವಾದ ಭಾರತವನ್ನ ಸುಮಾರು 2 ಬಾರಿ ಪಾದಯಾತ್ರೆ ಕೈಗೊಂಡಂತಹ ಮಹಾಜ್ಞಾನಿ ಅವರು. ಆ ಒಂದು ಪಾದಯಾತ್ರೆಯ ಸಮಯದಲ್ಲಿ ಅವರಿಗೆ ಎಂತೆಂತಹ ಅನುಭವ ಆಗ್ತವೆ ಅಂದ್ರೆ, ಕೆಲವು ಬಾರಿ ರಾಜನ ವೈಭೋಗದ ಅರಮನೆಯಲ್ಲಿ ವಿಶ್ರಾಂತಿ ಪಡಿತಿರ್ತಾರೆ. ಆ ಒಬ್ಬ ರಾಜನೇ ಅವರ ಕಾಲನ್ನು ಒತ್ತುತ್ತಾ ಇರ್ತಾರೆ. ಮಾರನೇ ದಿನ ನೋಡಿದ್ರೆ ಆ ಸ್ವಾಮಿನೇ, ಆ ನಮ್ಮ ಸ್ವಾಮಿ ವಿವೇಕಾನಂದನೇ ಬೇರೆಯವ್ರ ಮನೆಯಲ್ಲಿ ಭವತಿ ಭಿಕ್ಷಾಂದೇಹಿ ಅಂತ ಭಿಕ್ಷೆ ಬೇಡ್ತಾ ಇರ್ತಾರೆ. ನೋಡಿ, ಎಂತಹ ವಿಸ್ಮಯಕರವಾದಂತಹ ಜೀವನ ಸ್ವಾಮಿ ವಿವೇಕಾನಂದರು ಅಂದ್ರವ್ರದ್ದು. ಆ ಒಂದು ಜೀವನದಲ್ಲಿ ಆ ಒಂದು ಭಿಕ್ಷೆ ಬೇಡ್ಬೇಕಾದ್ರೆ ಆ ಒಳಗಿರ್ತಕ್ಕಂತಹ ಹೆಂಗಸು ಅವರಿಗೆ ತಿನ್ನಕ್ಕೆ ಅನ್ನ ಇರಲ್ಲ, ಅವ್ರಿಗೆ ತಿನ್ನಕ್ಕೆ ಏನೂ ಇರಲ್ಲ. ಆದ್ರೂ ಕೂಡ ರಾತ್ರಿ ಉಳಿದಿದ್ದ ಪಡೆದಿದ್ದ ಆ ರೊಟ್ಟಿನ ತಂದು ಸ್ವಾಮಿ ವಿವೇಕಾನಂದರಿಗೆ ಕೊಡ್ತಾರೆ. ಆಗ ಸ್ವಾಮಿ ವಿವೇಕಾನಂದರು ಯೋಚನೆ ಮಾಡ್ತವ್ರೆ, ಅಯ್ಯೋ ಎಂಥ ದೇಶ ನಂದು, ತಿನ್ನಕ್ಕೂ ಕೂಡ ಅನ್ನ ಇಲ್ವಲ್ಲ, ಎಷ್ಟು ಕಷ್ಟಪಟ್ಟು ಜೀವನ ಮಾಡ್ತಾರೆ ನಮ್ಮ ದೇಶದ ಜನ. ಸೊ ಆದ್ರಿಂದ ಇಂದಿನಿಂದ ನಾನು ಸಾಯುವವರೆಗೂ ನಾನು ಸತ್ರೂ ಪರವಾಗಿಲ್ಲ, ಭಿಕ್ಷೆ ಬೇಡಬಾರ್ದು ಅನ್ನುವಂಥ ಮನಸ್ಥಿತಿಗೆ ಸ್ವಾಮಿ ವಿವೇಕಾನಂದರು ಬಂದು ಡಿಸೈಡ್ ಮಾಡ್ಬಿಡ್ತಾರೆ ಆ ದಿನ. ಇದಾದ ನಂತರ ಈ ಒಂದು ಈ ಮನವನ್ನ ಪರಿವರ್ತನೆ ಮಾಡಬೇಕು ಅಂತ ಸ್ವಾಮಿ ವಿವೇಕಾನಂದರವರು ತಪಸ್ಸಿಗೆ ಕುಳಿಲಿಕ್ಕೆ ಅಂತ ಹಿಮಾಲಯದ ತಪ್ಪಲಿಗೆ ಹೋಗ್ತಾರೆ. ಹಿಮಾಲಯದ ತಪ್ಪಲಿಗೆ ಹೋಗಿ ಸ್ವಾಮಿ ವಿವೇಕಾನಂದರು ಕೂರ್ತು ತಪಸ್ಸು ಮಾಡೋಕ್ಕೆ ಶುರು ಮಾಡ್ತಾರೆ. ನೋಡಿದ್ರೆ ತಪಸ್ ಮಾಡ್ತಾ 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 ಏನೋ ಒಂದು ದೊಡ್ಡ ಶಬ್ದ ಕೇಳುತ್ತೆ. ಆ ಶಬ್ದಕ್ಕೆ ಏನೋ ಶಬ್ದ ಕೇಳ್ತೈತಲ್ಲ ಅಂತ ಕಣ್ಣು ಬಿಟ್ಟು ನೋಡಿದ್ರೆ ಅವರ ಮುಖದ ಹತ್ರ ಒಂದು ಹುಲಿಯ ಮುಖನೇ ಇರುತ್ತೆ. ಆ ಒಂದು ಹುಲಿಯ ಮುಖ ಇದ್ದಂತಹ ಸ್ವಾಮಿ ವಿವೇಕಾನಂದರು ಹೆದರ್ಕೊಳಕ್ ಹೋಗಲ್ಲ, ಮತ್ತೆ ತಪಸ್ಸಿಗೆ ಕುತ್ಕೊಂತಾರೆ. ಆ ತಪಸ್ಸಿಗೆ ಕುತ್ಕೊಂಡಂತ ಕೆಲವೇ ಕ್ಷಣಗಳಲ್ಲಿ ಹುಲಿ ಹೋಗುತ್ತೆ. ಆ ಹುಲಿ ಹೋಗುತ್ತೆ ಅಂತ ಸ್ವಾಮಿ ವಿವೇಕಾನಂದರಿಗೆ ಗೊತ್ತಾಗಲ್ಲ. ಅವ್ರ ಮನ್ಸಲ್ಲಿ ಏನಂತ್ಕಂತಾರೆ ಗೊತ್ತಾ? ಓ ಭಗವಂತ, ನಾನು ಹಸಿದಿದ್ದೀನಿ, ಆ ಹುಲಿಯು ಕೂಡ ಹಸಿದಿದೆ, ಒಟ್ಟಿಗೆ ನಾವಿಬ್ರಲ್ಲೊಬ್ರದ್ದು ಹೊಟ್ಟೆ ತುಂಬುತ್ತಲ್ವಾ, ಅಷ್ಟು ಸಾಕು ಬಿಡು, ನಾನು ಸತ್ರು ಪರವಾಗಿಲ್ಲ ಅನ್ನೋಂಥ ಮನಸ್ಥಿತಿ ಸ್ವಾಮಿ ವಿವೇಕಾನಂದರವ್ರದ್ದು. ಈ ಒಂದು ಸ್ವಾಮಿ ವಿವೇಕಾನಂದರು ಅಮೆರಿಕದಲ್ಲಿ ಒಂದು ಭಾಷಣ ಮಾಡ್ತಿರ್ತಾರೆ. ಭಾಷಣ ಮಾಡೋಂಥ ಅಂದ್ರೆ ಬೋಧನೆ ಮಾಡ್ತಕ್ಕಂತಹ ಸಮಯದಲ್ಲಿ ಕೈಗೊಂಡಂತಹ ಒಂದು ಭಾಷಣ, ಭಾಷಣ ಮಾಡ್ತಿರ್ತಾರೆ. ಅವರ ಅನುಯಾಯಿ ಇರ್ತಾರಲ್ಲ, ಆ ಅನುಯಾಯಿಗೆ ಹೇಳಿರ್ತಾರೆ, ನೋಡಪ್ಪ ನಾನು ಇಂದು ಭಾಷಣ ಮಾಡ್ತಿರೋದು ಯಾರ್ದು? ನನ್ನ ಭವ್ಯ ಭಾರತದ ಬಗ್ಗೆ. ಸೊ ನಾನು ನನ್ನ ಭವ್ಯವಾದ ತಾಯ್ನಾಡಾದ ಭಾರತದ ಬಗ್ಗೆ ಭಾಷಣ ಮಾಡಲಿಕ್ಕೆ ಶುರು ಮಾಡಿದ್ರೆ ನನಗೆ ಸಮಯ ಹೋಗೋದೇ ಗೊತ್ತಾಗಲ್ಲ ಕಣಪ್ಪ. ಸೊ ಆದ್ರಿಂದ ನೀನು ಅರ್ಧ ಗಂಟೆಗೆ ಒಂದ್ಸರಿ ಬೆಲ್ ಮಾಡ್ತೀಯಾ, ಅದೊಂದು ಉಪಕಾರ ಮಾಡ್ತೀಯ ನನಗೆ ಅಂತ ಅವರು ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಆಗ ಅವನು ಹಿಂದೆ ಮುಂದೆ ನೋಡಿದಲ್ಲಿ ಅದ್ರಾಗೇನು ಅವರ ಅನುಯಾಯಿನೇ ಅಲ್ವಾ, ಅವರು ಒಪ್ಕೊಂತಾರೆ. ಭಾಷಣ ಮಾಡೋದಕ್ಕೆ ಶುರು ಮಾಡ್ತಾರೆ. 10 ನಿಮಿಷ ಆಗುತ್ತೆ, 20 ನಿಮಿಷ ಆಗುತ್ತೆ, 30 ನಿಮಿಷ ಆಗುತ್ತೆ. ಅರ್ಧ ಗಂಟೆ ಆದಾಗ ಅವನು ಒಂದು ಬೆಲ್ ಮಾಡ್ತಾನೆ. ಬೆಲ್ ಮಾಡಿದಾಗ ಸ್ವಾಮಿ ವಿವೇಕಾನಂದ ಕೇಳುತ್ತಾ? ಖಂಡಿತ ಕೇಳಲ್ಲ. ಅವರು ಮಾತಾಡ್ತಿರೋದು ಭಾರತದ ಬಗ್ಗೆ. ಸೊ ಆದ್ರಿಂದ ಭಾರತದ ಬಗ್ಗೆ ಮಾತಾಡ್ತಾ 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 ಅವ್ರಿಗೆ ಅರ್ಧ ಗಂಟೆ ಆಗುತ್ತೆ ಗೊತ್ತಾಗಲ್ಲ. ಇವರು ಬೆಲ್ ಹೊಡೆದು ಕೂಡ ಅವರಿಗೆ ಕೇಳಿಸಲ್ಲ. ಇದಾದ ನಂತರ 1 ಗಂಟೆ ಆಗುತ್ತೆ. 1 ಗಂಟೆ ಆದ್ರೂ ಕೂಡ ಮತ್ತೆ ಅವನು ಬೆಲ್ ಮಾಡ್ತಾನೆ. ಮತ್ತೆ ಬೆಲ್ ಮಾಡಿದ್ರು ಕೂಡ ಸ್ವಾಮಿ ವಿವೇಕಾನಂದ ಕೇಳಲ್ಲ. ಇದಾದ ನಂತರ 2 ಗಂಟೆ ಆಗುತ್ತೆ, 3 ಗಂಟೆ ಆಗುತ್ತೆ. ಆಗ್ತಾ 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 ಅವನಿಗೂ ಕೂಡ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. ನಾನು ಸ್ವಾಮಿ ವಿವೇಕಾನಂದರು ಕೇವಲ ಅರ್ಧ ಗಂಟೆ ಮಾಡ್ತೀನಿ ಅಂತ ಹೇಳಿದ್ರು, 3 ಗಂಟೆ ಆತಲ್ಲಪ್ಪ ಅಂತ ಅವನಿಗೂ ಕೂಡ ಸ್ವಲ್ಪ ಶುರುವಾಗಿ ವೇದಿಕೆ ಮೇಲೆ ಹತ್ತೋಗ್ತಾನೆ. ಹತ್ತೋಗ್ಬಿಟ್ಟು ಅವರಿಗೆ ಸ್ವಲ್ಪ ಈ ಥರ ಕೈ ಸನ್ನೆ ಮಾಡ್ಬಿಟ್ಟು, ಗುರುಗಳೇ ಏನ್ ಗುರುಗಳೇ ಇದು, ನೀವು ಅರ್ಧ ಗಂಟೆ ಬೆಲ್ ಮಾಡು ಅಂತ ಹೇಳಿ ನಾನು ಆಗ್ಲಿಂದ ಬೆಲ್ ಮಾಡ್ಕೊಂಡು ಇದು ಮಾಡ್ತೀನಿ, ಅದೇ 3 ಗಂಟೆ ಆಯ್ತು ಸ್ವಾಮೀಜಿ ನೋಡಿಲ್ಲಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೌದೇನಪ್ಪ 3 ಗಂಟೆ ಆತಾ, ನನಗೆ ಗೊತ್ತೇ ಇಲ್ಲ ಕೂಡ ಟೈಮ್ ಆಗಿದ್ದು ಅಂತ ಆಗ ವೇದಿಕೆ ಬಿಟ್ಟು ಇಳಿದು ಬಂದಂತಹ ವೀರ ಸನ್ಯಾಸಿ ನಮ್ಮ ಸ್ವಾಮಿ ವಿವೇಕಾನಂದರು. ನೋಡಿ, ಇವತ್ತು ಇಷ್ಟೆಲ್ಲ ಸ್ವಾಮಿ ವಿವೇಕಾನಂದರ ಬಗ್ಗೆ ತಿಳ್ಕೊಂಡು ಅವ್ರಿಗಾಗಿ ನೀವು ಏನು ಕೂಡ ಮಾಡಬೇಡಿ, ಕೇವಲ ಅವ್ರದ್ದೊಂದು ಪುಸ್ತಕ ಓದಿ. ಅದಕ್ಕೆ ನಮ್ಮ VP sir ಅಂದರೆ ನಮ್ಮ ಸಂತೋಷ್ ಜಿ ಸರ್, ಈ ಒಂದು ಚೈತನ್ಯ ಭಾರತ ಸಮಿತಿಯ ನಿರ್ಮಾತೃ, ಅವರೇ ನಮಗೆ ಹೇಳಿದ್ದು ಕತೆ ಇದು. ಅರುಣಿಮಾ ಸಿನ್ಹಾ ಅವರ ಕತೆ. ಅರುಣಿಮಾ ಸಿನ್ಹಾ ಅವರು ರೈಲ್ವೆ ಸ್ಟೇಷನಿಂದ ರೈಲಲ್ಲಿ ಹೋಗ್ತಾ ಇರ್ತಾರೆ. ರೈಲಲ್ಲಿ ಹೋಗುವಂಥ ಸಮಯದಲ್ಲಿ ಅವರು ಕೆಳಕ್ಕೆ ಬೀಳ್ತಾರೆ. ಸುಮಾರು 450ರಿಂದ 550 ರೈಲುಗಳು ಅವರ ಕಾಲ ಮೇಲೆ ಹರಿದೋಗುತ್ತೆ. ಅವರು ತುಂಬ ಸ್ಪೋರ್ಟ್ಸ್ ವುಮೆನ್ ಆಗಿರ್ತಾಳೆ. ಅವಳು ವಾಲಿಬಾಲಲ್ಲಾಗಿರ್ಬೋದು, ರನ್ನಿಂಗ್ ಇವೆಂಟ್ಸಲ್ಲಾಗಿರ್ಬೋದು, ಎಲ್ಲದೂ ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇರ್ತಾಳೆ. ಆಗ ಅವಳ ಕಾಲು ಕಟ್ಟಾಗ್ಬಿಡುತ್ತೆ ಒಂದು ರೈಲ್ವೆ ಹಳಿಗೆ ಸಿಕ್ಕಿ. ಆಗ ಯಾರೋ ದಾರಿ ಹೋಗೋರು ಇರುವೆ ಆ ಕಾಲನ್ನು ಮುತ್ಕೊಂಡು ಕೀಳ್ತಾ ಇರ್ತವೆ. ಆ ನೋವಿನಲ್ಲೂ ಕೂಡ ಯಾರೋ ಒಬ್ರು ದಾರಿ ಹೋಗೋರು ಅವಳನ್ನ ಕಂಡು ಆಸ್ಪತ್ರೆಗೆ ಸೇರಿಸ್ತಾರೆ. ಆಸ್ಪತ್ರೆಗೆ ಸೇರಿ ಅವಳು ಚಿಕಿತ್ಸೆಯನ್ನು ಪಡೆದಾದ್ಮೇಲೆ ಆ ಚಿಕಿತ್ಸೆನ ಪಡಿತಾ ಇರ್ತಾಳೆ. ಅವಳಿಗೆ ಸ್ವಲ್ಪ ಎಚ್ಚರ ಆಗುತ್ತೆ. ಎಚ್ಚರ ಆಗೋದಕ್ಕೆ ಅವಳು ಕೂಗೋದು, ಡಾಕ್ಟ್ರೇ ಯಾರು ನನ್ನ ಜೀವ ಉಳಿಸಿದ್ದು? ನಾನು ನನ್ನ ಆಟ ಇರೋದೇ, ನನ್ನ ಜೀವನ ಇರೋದೇ ನನ್ನ ಕಾಲ ಮೇಲೆ, ಆ ಕಾಲೇ ಇಲ್ವಲ್ಲ, ನನಗೇನು ಮಾಡೋಣ? ನನಗೆ ಯಾವುದಾದ್ರೂ ಒಂದು ವಿಷದ ಬಾಟ್ಲಿದ್ರೆ ಕೊಟ್ಬಿಡಿ, ನಾನು ಕುಡ್ದು ಸತ್ತು ಬಿಡ್ತೀನಿ ಅತ್ತಾಗಿ ಅಂತ ಹೇಳ್ತಾಳೆ. ಆಗ ಡಾಕ್ಟ್ರು, ತಡಿಯಮ್ಮ ತಡಿಯಮ್ಮ, ಈ ಥರ ಎಲ್ಲ ಆಡಬಾರ್ದು, ಈ ಥರ ಎಷ್ಟೋ ಜನ ತನ್ನ ದುಡುಕತನದಿಂದ ಜೀವನವನ್ನೇ ಕಳ್ಕೊಂಡ್ಬಿಟ್ಟಿದ್ದಾರೆ, ನೀನು ಆ ಥರ ಆಗಬೇಡ, ತಗ ಇಲ್ಲಿ ನಿನ್ನೊಂದು ಪುಸ್ತಕ ಐತೆ, ತಗೊಂಡು ಓದು, ನಿನ್ನ ಜೀವನ ಪರಿವರ್ತನೆ ಆಗೇ ಆಗುತ್ತೆ, ನಿಮ್ಮ ಮನಸ್ಸು ಪರಿವರ್ತನೆ ಆಗುತ್ತೆ ಅಂತ ಆ ಪುಣ್ಯಾತ್ಮ ಸ್ವಾಮಿ ವಿವೇಕಾನಂದರ ಒಂದು ಪುಸ್ತಕವನ್ನು ಕೊಡ್ತಾರೆ ಆ ಡಾಕ್ಟ್ರು. ಅವಳ ಮನ ಪರಿವರ್ತನೆಯಾಗಿ ಸುಮಾರು 848 8488 ಅಡಿ ಇರ್ತಕ್ಕಂತಹ ಮೌಂಟ್ ಎವರೆಸ್ಟ್ ಶಿಖರವನ್ನು ಹತ್ತುವಂತಹ ಮಹಿಳೆ ಅರುಣಿಮಾ ಸಿಂಹ ಆಗ್ತಾರೆ. ನೀವೆಲ್ಲರೂ ಕೂಡ ಸ್ನೇಹಿತರೆ, ನೀವು ಕೂಡ ಈ ಒಂದು ಸ್ವಾಮಿ ವಿವೇಕಾನಂದರ ಪೂರ್ತಿ ಜೀವನ ಚರಿತ್ರೆಯನ್ನು, ಅವರ ಬೋಧನೆಗಳನ್ನು ಓದಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.